ಹೆರಿಗೆ ವೇಳೆ ಮಗು ಸಾವು, ಆರೋಗ್ಯ ಸಿಬ್ಬಂದಿಯ ನಿರ್ಲಕ್ಷ್ಯವೇ ಕಾರಣ, ಪೋಷಕರ ಆರೋಪ. ಗುಟ್ಟಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎದುರು ಮಗುವಿನ ಮೃತದೇಹವಿಟ್ಟು ಪೋಷಕರ ಪ್ರತಿಭಟನೆ.
ಒಂದೂವರೆಯಿಂದ ಅವ್ರೇ ಅವ್ರ ಆಟೋ ಕರ್ಕೊಂಡ್ ಬಂದಿದ್ರಲ್ಲ, ನಾವು ಬೇಡ ನಾವು ಕರ್ಕೊಂಡು ಹೋಗ್ತೀರಿ ಅಂತ ಕರ್ಕೊಂಡ್ ಬಂದಿದ್ರ ಇಲ್ವಾ?
ಹೌದು, ಕರ್ಕೊಂಡು.
ಕರ್ಕೊಂಡ್ ನೀವೇನ್ ಹೇಳ್ಬಿಟ್ಟು ಇಟ್ಕೊಂಡ್ರಿ?
ಮತ್ ಮತ್ತೆ ಇಂಜೆಕ್ಷನ್ ಕೊಟ್ಟಿಲ್ಲಪ್ಪ ಇವರು. ಮತ್ತೆ ಇಂಜೆಕ್ಷನ್ ಕೊಟ್ಟು ಇಂಜೆಕ್ಷನ್
ಅಲ್ಲ, ಏನ್ ಏನ್ ಹೇಳ್ಬಿಟ್ಟು ಇಟ್ಕೊಂಡ್ರಿ
ಅಣ್ಣ, ನಾನು
ಕೊಡ್ತೀರಾ ಇದ್
ನೀವು?
ಇಂಜೆಕ್ಷನ್ ಏನು ಕೊಟ್ಟಿಲ್ಲ ನಾನು
ಮಾಡಿದಾರಪ್ಪ.
ಅಲ್ಲ, ನೀವೇನ್ ಹೇಳ್ಬಿಟ್ಟು ಇಟ್ಕೊಂಡ್ರಿ?
ಅವ್ರಿಗೆ.
ಜಾಸ್ತಿ.
ಅವ್ರು ಕರ್ಕೊಂಡು ಹೋಗೋದಕ್ಕೆ ಅವ್ರು ಬಂದ್ರಲ್ವಾ, ಒಂದು ಒಂದೂವರೆ ಆಟೋ ಕರ್ಕೊಂಡ್ ಬಂದ್ರಲ್ವಾ, ನೀವ್ ಯಾಕೆ ಕಳ್ಸಿಲ್ಲ ಆಟೋನ?
ಹೌದು ಅಣ್ಣ, ಪೊಸಿಷನ್ ಎಲ್ಲ ಚೆನ್ನಾಗಿದೆ, ವೆಯ್ಟ್ ಮಾಡಿ. ಏನು.
ಆರೋಗ್ಯ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ಹೆರಿಗೆಯ ವೇಳೆ ಮಗುವನ್ನ ಕಳೆದುಕೊಂಡ ತಂದೆಯು ಮಗುವಿನ ಮೃತದೇಹದೊಂದಿಗೆ ಆಸ್ಪತ್ರೆಯ ಎದುರು ಬಿಕ್ಕಿ ಬಿಕ್ಕಿ ಅತ್ತು ನ್ಯಾಯಕ್ಕಾಗಿ ಗೋಗೆರೆದ ಹೃದಯ ವಿದ್ರಾವಕ ಘಟನೆ ಗುಟ್ಟಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದಿದೆ. ಗುಟ್ಟಹಳ್ಳಿ ಉಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಡಹಳ್ಳಿ ಗ್ರಾಮದ ಬಾಬು ಮತ್ತು ರೂಪಾ ಮಗುವನ್ನ ಕಳೆದುಕೊಂಡ ದಂಪತಿಗಳು. ತನ್ನ ಮಗುವಿನ ಸಾವಿಗೆ ಆರೋಗ್ಯ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತೆಯ ಬೇಜವಾಬ್ದಾರಿ ಮತ್ತು ನಿರ್ಲಕ್ಷ್ಯವೇ ಕಾರಣವೆಂದು ಆರೋಪಿಸಿರುವ ಬಾಬು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಬಾಬು ಎರಡು ದಿನಗಳ ಹಿಂದೆ ತುಂಬು ಗರ್ಭಿಣಿಯಾದ ತನ್ನ ಪತ್ನಿ ರೂಪಾಳನ್ನ ಹೆರಿಗೆಯ ಕೊನೆ ದಿನಗಳಲ್ಲಿ ಪರೀಕ್ಷೆಗೆಂದು ಗುಟ್ಟಹಳ್ಳಿ ಆಸ್ಪತ್ರೆಗೆ ಕಳಿಸಿದ್ದಾನೆ. ಆಸ್ಪತ್ರೆಯಲ್ಲಿ ವೈದ್ಯರ ಅನುಪಸ್ಥಿತಿಯಲ್ಲಿ ಹಣದ ಆಸೆಗೆ ನರ್ಸ್ ರಿತಿಕಾ ಮತ್ತು ಆಶಾ ಕಾರ್ಯಕರ್ತೆ ಗೀತಮ್ಮ ಗರ್ಭಿಣಿಗೆ ನೋವು ಬಾರದೇ ಇದ್ದರೂ ಅವಧಿಗೂ ಮುನ್ನವೇ ನಾರ್ಮಲ್ ಹೆರಿಗೆ ಮಾಡಲು ಯತ್ನಿಸಿದ್ದು ತನ್ನ ಮಗುವನ್ನು ಕಳೆದುಕೊಳ್ಳಲು ಕಾರಣವೆಂದು ಬಾಬು ಆರೋಪಿಸಿದರು. ಬೇರೆ ಆಸ್ಪತ್ರೆಗೆ ಶಿಫಾರಸು ಮಾಡುವಂತೆ ಗೋಗೆರೆದರೂ ಕೇಳದೆ ಹೆರಿಗೆಗೆ ಪ್ರಯತ್ನಿಸಲಾಗಿದೆ. ರಕ್ತಸ್ರಾವ ಕಾಣಿಸಿಕೊಂಡು ನೋವು ಹೆಚ್ಚಾಗುತ್ತಿದ್ದಂತೆ ಕೊನೆ ಗಳಿಗೆಯಲ್ಲಿ ಜಾಲಪ್ಪ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗಿದೆ. ನಂತರ ಬೇತಮಂಗಲದ ಆರೋಗ್ಯ ಸಮುದಾಯ ಕೇಂದ್ರದಲ್ಲೂ ಹೆರಿಗೆ ಪ್ರಯತ್ನ ವಿಫಲವಾದ ನಂತರ ಜಾಲಪ್ಪ ಆಸ್ಪತ್ರೆಗೆ ತೆರಳಿದ್ದು ಅಲ್ಲಿ ಸಿ ಸೆಕ್ಷನ್ ಮೂಲಕ ಮಗುವನ್ನ ಹೊರತೆಗೆಯಲಾಗಿದೆ. ಅಷ್ಟೊತ್ತಿಗಾಗಲೇ ಗಂಡು ಮಗು ಅಸು ನೀಗಿದೆ. ಇದಕ್ಕೆ ಮುಖ್ಯ ಕಾರಣ ಗುಟ್ಟಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತೆಯ ನಿರ್ಲಕ್ಷ್ಯವೇ ಕಾರಣವೆಂದು ತಂದೆ ಬಾಬು ಸೇರಿದಂತೆ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಆಸ್ಪತ್ರೆಯ ಎದುರು ಪ್ರತಿಭಟಿಸಿದರು. ಮೇಲಧಿಕಾರಿಗಳು ಈ ಘಟನೆ ಸಂಬಂಧ ಸೂಕ್ತ ತನಿಖೆ ನಡೆಸಿ ಆರೋಗ್ಯ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತೆಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಕೋಡಹಳ್ಳಿ ಗ್ರಾಮದ ಯುವ ಮುಖಂಡ ಪ್ರವೀಣ್ ಆಗ್ರಹಿಸಿದರು. ಇನ್ನು ವೈದ್ಯಾಧಿಕಾರಿ ನಾಗವೇಣಿ ಮಾತನಾಡಿ, ಇಲ್ಲಿನ ಆರೋಗ್ಯ ಸಿಬ್ಬಂದಿ ಅನುಭವಸ್ಥರಾಗಿದ್ದಾರೆ. ಗರ್ಭಿಣಿಯ ಬಿಪಿ ಹೆಚ್ಚಾಗಿದ್ದು ಹೆರಿಗೆಯ ಲಕ್ಷಣ ಕಾಣಿಸಿಕೊಂಡ ನಂತರವೇ ಹೆರಿಗೆಗೆ ಪ್ರಯತ್ನಿಸಲಾಗಿದೆ. ಹೆರಿಗೆಯ ವೇಳೆ ಗರ್ಭಿಣಿಗೆ ನೋವು ಹೆಚ್ಚಾಗಿ ಸಹಕಾರ ನೀಡದೇ ಇದ್ದುದರಿಂದ ಸಿ ಸೆಕ್ಷನ್ಗಾಗಿ ಜಾಲಪ್ಪ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗಿತ್ತು. ನಮ್ಮಲ್ಲಿ ಪರೀಕ್ಷೆ ಮಾಡಿದ್ದಾಗ ಮಗು ಆರೋಗ್ಯವಾಗೇ ಇತ್ತು ಎಂದು ಸಮಜಾಯಿಷಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜೆಬಿಎಂ ಶ್ರೀನಿವಾಸ್, ಗೋವಿಂದಪ್ಪ, ಸಂಜು ಸೇರಿದಂತೆ ಕೋಡಹಳ್ಳಿ ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಇದ್ದರು.
ಏನಂತ ಹೇಳಿ ಕರ್ಸ್ಕೊಂಡ್ರಿ?
ಇವ್ರು ಆಶಾ ಅವ್ರ ಗೀತಮ್ಮನ ಏನಪ್ಪ ಮನುಷ್ಯಕ್ ನೋಡೋ ತರ ನೋಡಿಲ್ಲ ಇವರು.
ಅಪ್ಪ, ನಾನು ಕಲ್ಸುವಾಗ ಚೆನ್ನಾಗೇ ಇದ್ರಪ್ಪ. ನಾನು ಕಲ್ಸುವಾಗ ಮಗು ಚೆನ್ನಾಗೇ ಇದ್ರಪ್ಪ.
ಜಾಸ್ತಿ ಹಿಂಸೆ ಕೊಟ್ಟು ಸಾಯಿಸ್ಬಿಟ್ರು ನನ್ನ ಮಗ ನನ್ನ ಮಗನ್ನ.
ಮಗು ನೀವು ನೋಡಿದ್ರಾ ಹೊಟ್ಟೆಯಲ್ಲಿ?
లేదమ్మా, అయ్యల్దు అయ్యల్దు అని తెలిసి మీరు
ಹೊಟ್ಟೆಯಲ್ಲಿ ನೋಡಿದ್ರ
ಆಗಲ್ಲ
పుష్టే చెప్పాలి
ಮಗುನ?
ಆಗಲ್ಲ ಅಂತ ಹೇಳಿದ್ರೆ ನಾವು ನಮ್ಗೆ ಹಿಂಸೆ
కదా. నేను చెప్పు, పుష్టే
ಅವ್ರು ನಿಮ್ಮವರೆಗೂ
ಕೊಡ್ತಾ ಇದ್ರು.
చెప్పాలి కదా. మీకు అయితే చూడాలా లేకపోతే ఇచ్చి పెట్టాలా?
ಬಂದ್ರೆ ಡೆಲಿವರಿ ಮಾಡ್ತಾರೆ.
ನೋಡಿ
ಅವರು ನಿಮ್ಮವರೆಗೂ ಡೆಲಿವರಿ ಮಾಡ್ಸಂತ ಹೇಳಿ
ಆಟ ಕರ್ಕೊಂಡ್ ಬಂದ್ಬಿಟ್ಟಪ್ಪ
అక్కడ చే
ಬಂದ್ರ?
ನಾನು.
ఇక్కడ చేసి కడుపులోనే బిడ్డను చంపేసి అప్పించిండారే, ఎట్లా చెప్పు?
ನಿಮ್ಮವರೆಗೂ ಡೆಲಿವರಿ ಮಾಡಿ ಅಂತ ಹೇಳಿ ಬಂದ್ರ ಅವರು?
ಅಣ್ಣ, ನೋವಿದೇನೆ ಬಂದಿದ್ರು, ಚೆಕ್
ಎರಡು ವರ್ಷ ಸುತ್ತಾಡಿ ಮಕ್
ಯಾರು
ಮಾಡ್ದಣ್ಣ,
చెక్
ಯಾರಮ್ಮ
ಚೆಕ್ ಮಾಡಿನೇ
బిడ్డ చెకాప్ తోడుకొని వచ్చింది, చెకాప్ తోడుకొని నొప్పులు వచ్చింది అని చెప్పి మీరు ఇట్లా చేసి పంపించిండ్రారే, ఎట్లా చెప్పు?
ಚೆಕಪ್ಗೆ? ನೀವು ನೀವು ಚೆಕಪ್ ಅಂತ ಹೇಳಿ ಕರ್ಸ್ಕೊಂಡಿರೋದು ಮಗುನ ಅಲ್ಲ, ನೀವು ಚೆಕಪ್ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡು ಈ ತರ ಮಾಡ್ರೆ ಮಾಡಿದ್ರೆ ಏನದಕ್ಕೆ ಅರ್ಥ? ಏನಂತ ಹೇಳಿ ಕರ್ಸ್ಕೊಂಡ್ರಿ ಮಗುನ್ ನೀವು?
ಅಣ್ಣ, ಚೆಕ್ ಮಾಡಕ್ಕೆ ಕರ್ಸ್ಕೊಂಡಿದ್ದು
ಹಾ, ಚೆಕ್ ಸಾಹಸ ಮಾಡಿದಿರ ನೀವು?
ಅಣ್ಣ. ಇಲ್ಲ, ಮಗು ಚೆನ್ನಾಗೇ ಇತ್ತು
ಅಲ್ಲ, ಏಳು ಗಂಟೆವರೆಗೂ ಸಾಹಸ ಮಾಡ್ಬಿಟ್ಟು ನೀವು ಈ ತರ ಮಾಡಿ ಕಳ್ಸಿದ್ರೆ, ಹಾ, ಬೆಳಗ್ಗೆ ಹನ್ನೊಂದುವರೆಯಿಂದ ಅವ್ರೇ ಅವ್ರ ಆಟೋ ಕರ್ಕೊಂಡ್ ಬಂದಿದ್ರಲ್ಲ, ನಾವು ಬೇಡ ನಾವು ಕರ್ಕೊಂಡು ಹೋಗ್ತೀರಿ ಅಂತ ಕರ್ಕೊಂಡ್ ಬಂದಿದ್ರ ಇಲ್ವಾ?
ಅಣ್ಣ. ನಾನು ಇಲ್ಲಿಂದ ಕಳ್ಸುವಾಗ ಬೇಕು ಕರ್ಕೊಂಡು
ಕರ್ಕೊಂಡ್ ನೀವೇನ್ ಹೇಳ್ಬಿಟ್ಟು ಇಟ್ಕೊಂಡ್ರಿ?
ಮತ್ ಮತ್ತೆ ಇಂಜೆಕ್ಷನ್ ಕೊಟ್ಟಿಲ್ಲಪ್ಪ ಇವರು. ಮತ್ತೆ ಇಂಜೆಕ್ಷನ್ ಕೊಟ್ಟು ಇಂಜೆಕ್ಷನ್
ಅಲ್ಲ, ಏನ್ ಏನ್ ಹೇಳ್ಬಿಟ್ಟು ಇಟ್ಕೊಂಡ್ರಿ
ಅಣ್ಣ, ನಾನು
ಕೊಡ್ತೀರಾ ಇದು
ನೀವು?
ಇಂಜೆಕ್ಷನ್ ಏನು ಕೊಟ್ಟಿಲ್ಲ ನಾನು
ಮಾಡಿದಾರಪ್ಪ.
ಅಲ್ಲ,
ಕೈ
ಅವ್ರಿಗೆ.
ನೀವೇನ್ ಹೇಳ್ಬಿಟ್ಟು ಇಟ್ಕೊಂಡ್ರಿ?
ಜಾಸ್ತಿ
ಅವ್ರು ಕರ್ಕೊಂಡು ಹೋಗೋದಕ್ಕೆ ಅವ್ರು ಬಂದ್ರಲ್ವಾ, ಒಂದು ಒಂದೂವರೆ ಆಟೋ ಕರ್ಕೊಂಡ್ ಬಂದ್ರಲ್ವಾ, ನೀವ್ ಯಾಕೆ ಕಳ್ಸಿಲ್ಲ ಆಟೋನ?
ಹೌದು ಅಣ್ಣ, ಪೊಸಿಷನ್ ಎಲ್ಲ ಚೆನ್ನಾಗಿದೆ, ವೆಯ್ಟ್ ಮಾಡಿನ ಹೇಳಿದನ
ಅಕ್ಕ, ಇವಾಗ ಡೆಲಿವರಿಗಂತ ಇಲ್ಲಿಗೆ ಬಂದ್ರಲ್ಲ, ಮತ್ತೆ ನೀವು ಏನಕ್ಕೆ ವಾಪಸ್ ಕಳ್ಸ್ಬಿಟ್ಟು?
ಡೆಲಿವರಿಗಂತ ಬಂದಿಲ್ಲ ಇವ್ರು, ಚೆಕಪ್ ಅಂತ ಹೇಳಿ ಕರ್ಸ್ಕೊಂಡು ಕರ್ಸ್ಕೊಂಡು ಅದೇನಾಯ್ತು ಹೇಳಪ್ಪ ನೀಟಾಗಿ.
ಹಾಂ
ನಾರ್ಮಲ್ ಆಗುತ್ತಾ ಇಲ್ವಾ ನೋಡೋಣ ಬಾ ಅಂತ. ನಾನು ಇಲ್ಲ, ನಾನು ಮೆಡಿಕಲ್ ಕರ್ಕೊಂಡು ಹೋಗ್ತೀನಿ, ಫಸ್ಟ್ ಟೈಮ್ ಅಲ್ಲೇ ಆಗಿರೋದು ನಾರ್ಮಲ್ ಅಂತ ಹೇಳಿದ್ರು. ಕೇಳಿಲ್ಲ.
ಹಾಂ
ನನ್ನ ಫೋನ್ ಎತ್ತಿಲ್ಲ ಅಂದ್ರೆ ನಮ್ಮ ಹೆಂಡ್ತಿಗೆ ಫೋನ್ ಮಾಡೋದು. ಅವ್ರು ಆಶಾ ವರ್ಕಲ್ಲು,
ಅಣ್ಣ. ಇಲ್ಲ
ಯಾರು ಫೋನ್ ಮಾಡಿದ್ದು? ಅವ್ರ ಹೆಸರು?
ಆಶಾ ವರ್ಕರು ಗೀತಮ್ಮ ಕೋಡಲ್ಲಿ ಅವರು ಫೋನ್ ಮಾಡಿ ಹಿಂಸೆ ಕೊಡ್ತಾಯಿದ್ರು.
ಹಾಂ
ಕರ್ಕೊಂಡ್ ಬಂದಿದ್ರು, ಚೆಕ್ ಮಾಡಕ್ಕೆ ಕರ್ಕೊಂಡ್ ಬಂದಿದ್ರು, ಡೆಲಿವರಿಗಲ್ಲ. ಅವ್ರು ಡಿ ನಾನು ಕೆ ಜಿ ಎಫ್ ಅಲ್ಲಿ ಮಾತೃ ಆಸ್ಪತ್ರೆಯಲ್ಲಿ ನೋಡ್ಸ್ತಾ ಇದ್ದಿದ್ದು.
ಹಾಂ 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 ಹಾಂ
ಒಂದು ವರ್ಷ ಎರಡು ವರ್ಷ ಸುತ್ತಾಡಿದ್ವಿ ಮಕ್ಕಳು ಮಕ್ಳು ಬೇಕು ಅಂತ. ಎರಡು ಮೂರು ಲಕ್ಷ ಖರ್ಚು ಮಾಡಿದ್ದೀನಿ.
ಹಾಂ
ಕೋಲಾರಲ್ಲಿ ಒಂದು ವರ್ಷ ತಿರುಗಾಡಿದ್ದೀನಿ ಲಕ್ಷ್ಮೀ ಹಾಸ್ಪಿಟ್ಲಲ್ಲಿ.
ಹಾಂ ಹಾಂ
ಅಲ್ಲಿ ಮಗು ಆಗೋ ಕನ್ಫರ್ಮ್ ಆದಮೇಲೆ ಕೆ ಜಿ ಎಫ್ ಅಲ್ಲಿ ತೋರಿಸಿರೋದು.
ಹ್ಞೂ ಹಾಂ
ಅವ್ರು ಡೇಟೆ ಕೊಟ್ಟಿಲ್ಲ.
ಆಶಾ ವರ್ಕರ್ನ ಏನಕ್ಕೆ ಇಡೋದು?
ಅಣ್ಣ, ಇಲ್ಲಿ ನಾನು ಮಗು ಕಳ್ಸುವಾಗ ಮಗು ಕಳ್ಸುವಾಗ
ಆಶಾ ವರ್ಕರ್ನ ಏನಕ್ಕೆ ಇಡೋದು? ಅಣ್ಣ, ನಾವು ಕೇಳಿದ
ಇಲ್ಲಿ ಜಾಸ್ತಿ ಹಿಂಸೆ ಕೊಡ್ತಾ
ಚೆನ್ನಾಗೇ ಇದ್ರಣ್ಣ.
ಕೇಳಿ, ಆಶಾ ಆಶಾ
ಇದಾರಂತ ನಮ್
ಇಲ್ಲ, ಏನಾಗಿಲ್ಲ ನಾ ಮಗುಕ್ಕೂ ತಾಯಿಗೂ ತೊಂದ್ರೆ ಏನು ಇಲ್ಲ ನಾವು
ವರ್ಕರ್ನ ಏನಕ್ಕೆ?
ಜಾಸ್ತಿ ಹಿಂಸೆ ಕೊಟ್ರು ಇವರು.
ಕಳ್ಸುವಾಗ.
ಇವಾಗ ಈ ತರ ಮಾತಾಡ್ತಾ ಇದ್ದಾರೆ.
ಇಲ್ಲಣ್ಣ.
ನಿನ್ನೆ ಈ ತರ ಮಾತಾಡಿಲ್ಲ ಇವರು.
ಅವರು ಒಂದೂವರೆನಲ್ಲಿ ಆಟೋ ಕರ್ಕೊಂಡು ಬಂದಿದ್ದಾರೆ.
ನಾವು
ಅವರು ಮಿಸ್ಸಸ್
ನನ್ನ
ಅಣ್ಣ, ಇಲ್ಲ,
ಕಣ್ಣಲ್ಲಿ
ಕೈಯಲ್ಲಿ ಆಗ್ತಾ ಇಲ್ಲ, ಲಾಸ್ಟ್ ಟೈಮ್ ಈ
ಒಂದೂವರೆಲ್ಲ ಇಲ್ಲ
ಕಣ್ಣಲ್ಲಿ ಅವ್ರ
ತರ ಎಲ್ಲ ಮಾಡಿಲ್ಲ ಮೆಡಿಕಲ್ ಅಲ್ಲಿ. ಸೊ ಅವ್ರು ಚೆನ್ನಾಗಿ ಮಾಡಿದ್ರು, ಇವ್ರು ಜಾಸ್ತಿ ಹಿಂಸೆ ಕೊಡ್ತಾ ಇಲ್ಲಿ ಬೇಡ, ನಂಗೆ ಆಪ್ರೇಷನ್ ಆಪ್ರೇಷನ್ ಬೇಡ, ನಂಗೆ ನಾರ್ಮಲ್ ಮಾಡಿಸು ಅಂತ ಇದ್ರು. ನನಗೆ ಈ ತರ ಹಿಂಸೆ ಕೊಟ್ಟಿದ್ದಕ್ಕೆ ನನಗೆ ನಾರ್ಮಲ್ಲೇ ಬೇಡ, ಹಾಂ ಆಪ್ರೇಷನ್
ಇವಾಗ ಮಗು ಸಾಯೋದಕ್ಕೆ ಇವರೇ ಕಾರಣ, ನೇರ ಕಾರಣ.
ಅಣ್ಣ. ನೋಡಿ, ನಾನು ಮಗು ಕಳ್ಸುವಾಗ ಮಗು ಚೆನ್ನಾಗೇ
ಮಾಡಿಸ್ಬಿಡು. ನಾನು ಹೋಗಿ guttahalli ಯಲ್ಲಿ ಹೋಗಿ
ಡೆಲಿವರಿ ಡೇಟೇ ಕೊಟ್ಟಿಲ್ಲ
ಇತ್ತಣ್ಣ.
ಆಟೋ ಕರ್ಕೊಂಡ್ ಬಂದಿದ್ದೀನಿ.
ಇವರು.
ನಾ ಇಲ್ಲಿ ನಿಲ್ಸಿದ್ದೀನಿ, ಆಟೋ ಹತ್ತಕ್ ಬಿಟ್ಟಿಲ್ಲ ಅವರು.
ಏನು
ಹಾಂ
ಆಟೋ ಹತ್ಸಕ್ ಬಿಟ್ಟಿಲ್ಲ, ವಾಪಸ್ ಕಳ್ಸ್ಬಿಟ್ರು.
ಅಣ್ಣ, ಎಲ್ಲ ನಾರ್ಮಲ್ ಆಗಿ ಇತ್ತು ತಾನೆ ಹೇಳಿದಣ್ಣ ನಾನು, ಬೇರೆ ಏನ ಹೇಳಿದನ?
ಇವಾಗ ಯಾಕೆ ಹಿಂಗಾಯ್ತು ಮಗು? ಗಂಡ್ ಮಗು ಮೂರ್ ಕೆ ಮೂರುವರೆ ಕೆಜಿ ಇದ್ರೆ ನಾರ್ಮಲ್ ಆಗಲ್ಲ ಅಂತ ನನ್ಗೆ ಗೊತ್ತಿಲ್ಲ.
ನಾನು ಕಳ್ಸುವಾಗ ಚೆನ್ನಾಗಿತ್ತಣ್ಣ ಮಗು. ನಾನು ಕಳ್ಸುವಾಗ ನಿಮ್ ಇಲ್ಲ, ನಿಮ್ಗೆ ನಾನು ಕಳ್ಸುವಾಗ ಎಲ್ಲ ಚೆನ್ನಾಗಿದೆ ಅಂತ ನಾನು ಹೇಳಿ ಕಳ್ಸಿದ್ದೆ ನಾನು. ಹೇಳಿ ಬೇಕು ಸರಿ ಆಯ್ತಣ್ಣ, ಬೇತ್ಮಂಗಳಕ್ಕೆ ಹೋದ್ ಅಣ್ಣ.
ಕೈಯೆಲ್ಲ ಯಾಕೆ ಬ್ಲೀಡ್ ಆಗೋದ ತೋರಿಸಿದ್ರು, ಎಲ್ಲ ಹೇಳಿದ್ರು, ನಿಮ್ ಮುಂದೆನೇ ಹೇಳ್ತಾ ಇದ್ದಾರೆ.
ಬ್ಲೀಡಿಂಗ್ ಡೆಲಿವರಿ ಆಗುವಾಗ ಸ್ವಲ್ಪನೇ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತಣ್ಣ.
ನಮ್ಗೆ ನಾವು ಹೋಗ್ತೀವಿ ಅಂತ ಹೇಳಿದ್ರಲ್ಲ, ನಮ್ಗೆ ಆಗಲ್ಲ ಅಂತ ನೀವು ಕಲ್ಸ್ಬೇಕಲ್ಲ.
ಹಂಗನ್ನ ನಾನು ಅರ್ಧ ಅವರ್ ತಾನೇ ಇಟ್ಕೊಂಡಿದ್ದು
ಆರು ಗಂಟೆ ಆರೂವರೆವರೆಗೂ ಇಟ್ಕೊಂಡಿದಾರಪ್ಪ,
ಬೆಳಗ್ಗೆ ಅಲ್ಲ, ಹನ್ನೊಂದುವರೆಗೆ ಬಂದಿದ್ದಲ್ವ ಅವರು?
ಅಣ್ಣ. ಇಲ್ಲ, ಹನ್ನೊಂದುವರೆ ಅಣ್ಣ.
ಏನ ಹನ್ನೊಂದುವರೆಗೆ ಅವ್ರು ಬಂದಿದ್ದು ಇಲ್ಲ ಅಂತಿದ್ದಾರೆ.
అవును అంతే అయ్యింది. పన్నెండు కూడా కాలేదు,
ಹನ್ನೊಂದುವರೆಗೆ.
ಹನ್ನೊಂದುವರೆಯಿಂದ ಏಳು ಗಂಟೆವರೆಗೂ ಏನ್ ನೀವು ಅಂತ ಸಾಹಸ ಮಾಡಿ ಏನ್
పన్నెండు గంటలు కూడా కాలేదు. బిడ్డను వచ్చిన వాళ్ళు
ಅಣ್ಣ, ನನಗೇನು ಮಾಡಿಲ್ಲ ಅವ್ರಿಗೆ, ನಾನು ಜಸ್ಟ್ ಚೆಕಪ್ ಮಾಡಿದೆ ಅಣ್ಣ.
ಮಾಡಿರೋದು ನೀವು? ಏಳುವರೆ ಅವ್ರಿಗೆ ಏಳು ಗಂಟೆವರೆಗೆ ಏನಕ್ಕೆ ಇಟ್ಕೊಂಡಿದ್ರಿ?
ನಾನು ಕಲ್ಸುವಾಗ ಮಗುನು ತಾಯಿನೂ ಚೆನ್ನಾಗೇ ಇದ್ರು ಅಣ್ಣ. ಬೇತ್ಮಂಗಲ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿನೂ ಚೆಕ್ ಮಾಡಿ ಅಲ್ಲಿನೂ ಆಗತ್ತೆ ಅಂತ.
ಇವರು ಪೇಷಂಟ್ ತರ ನೋಡಿಲ್ಲಪ್ಪ, ಅವ್ರ ಮನೆಯಲ್ಲಿ ಕೆಲಸ ಮಾಡೋರ್ ತರ ಮಾತಾಡ್ತಾರೆ. ನಾ ಎಲ್ಲ
ಹಾ,
ಅಪ್ಪ ನಾನು
ನೋಡ್ತಾನೆ ಇದೀನಿ, ಹೆಂಗನ ಆಗ್ಲಿ ಡೆಲಿವರಿ ಮಾಡ್ಬಿಡ್ತಾರೆ, ನಾರ್ಮಲ್ ಮಾಡ್ತೀವಿ ಮಾಡ್ತೀವಿ, ನಾನು ಕೇಳ್ತಾನೆ
ಅವ್ರು ಒಂದೂವರೆಗೆ ಅವ್ರು ಅವ್ರ ಹೆಂಡತಿ ಕರ್ಕೊಂಡ್ ಬಂದಿದಾರಲ್ವಾ, ಅವ್ರ ಹೆಂಡತಿ
ಅಪ್ಪ ನಾರ್ಮಲ್ ಆಗುತ್ತೆ ಅಂತ ಹೇಳದಪ್ಪ ನಾನು, ಸರಿನಾ?
ಇದ್ದೀನಪ್ಪ. ಹಾ,
ನೀವು ಹಂಗನು ನಾನು ಆರೂವರೆಗೆ ನಿಮ್ಗೆ ಕಲ್ಸಿದ್ದಾನೆ. ಬೇತ್ಮಂಗಲಕ್ಕೆ ಹೋಗಿರ್ತಾನೆ, ಬೇತಮಂಗಲ ಬೇತಮಂಗಲ ಅಡ್ಮಿಟ್ ಹಾಕೊಂಡಿದ್ದೀರಣ್ಣ.
ಅವರೆಲ್ಲಿ ಆಶಾ ವರ್ಕರು? ಅವರೆಲ್ಲಿ ಅವರೆಲ್ಲಿ ಅವ್ರು ಹೇಳ್ದಂಗೆ ನೀವು ಕೇಳಿದ್ದು, ನಾನೆಲ್ಲ ನೋಡಿದೆ.
ಅಲ್ಲ ಅವ್ರ ಮನೆ
ಅವ್ರು ಹೆಂಗ್ ಹೇಳ್ರೆ ಹಂಗೆ ಕೇಳಿದ್ ನೀವು.
ಡಾಕ್ಟರ್ ಇರಲ್ವಾ? ಡೆಲಿವರಿ ಮಾಡ್ಬೇಕಾದ್ರೆ ಡಾಕ್ಟರ್ ಇರಲ್ವಾ?
ಅಲ್ಲ, ದೊಡ್ಡ ಡಾಕ್ಟರ್ ಆಗೋಗಿದ್ರೆ
ಅಣ್ಣ ರಿಸ್ಕ್ ಆಯ್ತು ಅಂದ್ರೆ ನಾವು ಕಲ್ಸ್ಕೊಟ್ಬಿಡ್ತೀವಿ ಅಣ್ಣ, ಸರಿನಾ?
ಹಾ, ನೀವು ಹಂಗಾದ್ರೆ
ರಿಸ್ಕ್ ಆಯ್ತು ಅಂದ್ರೆ ನಾವು
ಇಂಜೆಕ್ಷನ್ ಕೊಟ್ಟಿಲ್ಲಪ್ಪ, ನೋವು ಬರಕ್ಕೆ ಇಂಜೆಕ್ಷನ್ ಕೊಟ್ಟಿಲ್ಲ,
ಡೆಲಿವರಿ ಡೆಲಿವರಿ ಮಾಡ್ಬೇಕಾದ್ರೆ ಡಾಕ್ಟರ್ ಡಾಕ್ಟರ್ ಇರ್ಬೇಕು ಅನ್ನೋದೇನಿಲ್ವಾ ನಿಮ್ಗೆ?
ಡಾಕ್ಟ್ರ್ ಇರಬೇಕು ಅಂತಿಲ್ಲ, ಬಟ್ ಡಾಕ್ಟ್ರಿಗೆ ನಾವೆಲ್ಲ ಇನ್ಫಾರ್ಮ್ ಮಾಡ್ತೀವಿ.
ಹಾ, ಎಲ್ಲಿ ಡಾಕ್ಟರ್
ಇಂಜೆಕ್ಷನ್ ಕೊಟ್ಟಿಲ್ಲಪ್ಪ.
ನಾವು ಇಂಜೆಕ್ಷನ್ ಏನು ಹಾಕಿಲ್ಲಪ್ಪ ನಿಮ್ಗೆ ನಾವು ತೊಂದರೆ ಮಾಡೋಕ್ಕೆ, ಸರಿನಾ?
ಇದಾರ? ನಿಮ್ ಡಾಕ್ಟರ್ ಇದಾರ ಒಳಗಡೆ? ಡಾಕ್ಟರ್ ಇದಾರ ಒಳಗಡೆ? ಹಾ, ಡಾಕ್ಟರ್ ಒಳಗಡೆ ಇದ್ದಾರಾ?
ಹಾಂ ಅಣ್ಣ, ಇಲ್ಲ ಇವತ್ತು ರಜಾನ ಅವ್ರದ್ದು, ಸೆವೆನ್ ಸ್ಯಾಟರ್ಡೆ ಅಲ್ಲ.
ಹಾ, ನಿನ್ನೆ ಇದ್ರ ಡಾಕ್ಟ್ರು?
ನಿನ್ನೆ ಅವ್ರ ಮೀಟಿಂಗ್ ಹೋಗಿದ್ರಣ್ಣ.
ಹಾ, ನಿನ್ನೆ ಮೀಟಿಂಗು, ಇವತ್ತು ರಜಾ, ಇನ್ಯಾವತ್ತು ಡಾಕ್ಟರ್ ಬರೋದು ಇಲ್ಲಿಗೆ?
ಡಾಕ್ಟರ್ ಇದಾರೆ ಅಂತ ಹೇಳಿದ್ರು, ನಾವೇ ಮಾಡೋದು ಅಂತ ಹೇಳ್ತಾರಪ್ಪ. ಜಾಸ್ತಿ
ಅಪ್ಪ ಡೆಲಿವರಿ ಎಲ್ಲ ನಾವೇ
ಹೌದು, ಹನ್ನೊಂದುವರೆಗೆ ಬಂದಿರ್ಬೇಕಾದ್ರೆ ನೀವು ಡಾ ನೀವು ಏಳು ಗಂಟೆವರೆಗೆ ಇಟ್ಕೊಂಡಿದ್ರಲ್ಲ, ಆಗಲ್ಲ ಅಂತ ಆಮೇಲೆ ಕಳ್ಸಿದ್ದೀರಾ.
ಅಣ್ಣ. ಎಲ್ಲ ನಾರ್ಮಲ್ ಆಗೇ ಇತ್ತಣ್ಣ.
ಡಾಕ್ಟರ್ನ ಯಾಕೆ ಕರ್ಸ್ಕೊಂಡಿಲ್ಲ ನೀವು?
ಅಣ್ಣ ನಾರ್ಮಲ್ ಆಗೇ ಇತ್ತು
ನಾರ್ಮಲ್ ಆಗಿದ್ರೆ ಹಿಂಗೇನಕ್ಕಾಗುತ್ತೆ? ನಾರ್ಮಲ್ ಇದ್ರೆ ಹಿಂಗೇನಕ್ಕಾಗುತ್ತೆ?
ಒಂದು ವಾರ ಆಗಿತ್ತಪ್ಪ ಅಲ್ಲಿ ಕೆ ಜಿ ಎಫ್ಗೆ ಹೋಗ್ಬಿಟ್ಟು
ಆ
ಅಣ್ಣ. ಬೇತ್ ಬೇತ್ಮಾಲಕ್ಕೆ ಹೋದ್ರಲ್ವಾ, ಬೇತ್ಮಾಲಲ್ಲಿ ಇಟ್ಕೊಂಡಿದ್ದಾರೆ ಹನ್ನೊಂದು ಗಂಟೆ ಬರೀ
ಅಲ್ಲಿ ಚೆಕಪ್ ಮಾಡ್ಕೊಬಂದು ಮಗು ಎಲ್ಲ ಚೆನ್ನಾಗೈತೆ ಅಂತ ಹೇಳ್ತಿದ್ರು.
ಬೇತ್ಮಂಗ್ಲದಲ್ಲಿ ಇಟ್ಕೊಂಡಿಲ್ಲ.
ಬೇತ್ಮಾಲದಲ್ಲಿ ಅಣ್ಣ.
ನಾನ್ ನಾನು ಹೇಳೋದ್ ಕೇಳಿ, ಇಲ್ಲಿಂದ ಹೋಗಿದ ತಕ್ಷಣ ಅರ್ಧ ಅವರ್ ಇಲ್ಲ
ಹನ್ನೊಂದು ಗಂಟೆ ಬರೀ ಅಲ್ಲಿ ಇದ್ದಿದ್ದಾರಣ್ಣ
ಹನ್ನೊಂದು
ಅರ್ಧ ಅವರ್ ಇಲ್ಲ ಒನ್ ಅವರ್ ಒಳಗಡೆ ಅಲ್ಲಿ ನೋಡ್ಬಿಟ್ಟು ಬಿ ಪಿ ಜಾಸ್ತಿ ಇದೆ, ಮಗು ಜಾಸ್ತಿ ಟೆನ್ಷನ್ ತಗೊಂಡಿರೋದಕ್ಕೋಸ್ಕರ ಬಿ ಪಿ ಜಾಸ್ತಿ ಇದೆ, ನೀವು ಫಸ್ಟ್ ಇಲ್ಲಿಂದ ಕರ್ಕೊಂಡು ಹೋಗಿ, ಯಾರೋ ದೊಡ್ಡ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ.
ಅಣ್ಣ. ಹನ್ನೊಂದು ಗಂಟೆ ಬರೀ ಇಲ್ಲ ನೀವು ಬೇತ್ಮಾಲದಲ್ಲಿ
ನನ್ನ ಹೆಂಡತಿ ಕೇಳ ಅಲ್ಕೊಂಡು ಕೇಳ್ಕೊಂಡ್ರೆ ಕೂಡ ಬಿಟ್ಟಿಲ್ಲಪ್ಪ ಇವರು.
ಹನ್ನೊಂದುವರೆಯಿಂದ ಏಳು ಗಂಟೆವರೆಗೆ ಇಟ್ಕೊಂಡಿದ್ದೀರಾ. ಅವ್ರು ಹೇಳಿ ಅವರು
ಅಣ್ಣ. ಇಲ್ಲಿ ತೊಂದರೆ
ಅಲ್
ನಿಮ್ಗೆ ನಾನು ಹೇಳೋದೇನ್
ಆಯ್ತು ಅಂದ್ರೆ
ಕಣ್ಣಲ್ಲಿ ನೀರು ಹಾಕೊಂಡು
ಗೊತ್ತಾ ನಾನು
ಆಯ್ತು ನೀವು
ಕೇಳಿದ್ರೆ ಕೂಡ ಬಿಟ್ಟಿಲ್ಲ.
ಹೇಳೋದೇನ್ ಗೊತ್ತಾ ಅವ್ರ ಕಣ್ಣಲ್ಲಿ ನೀರ್ ಹಾಕೊಂಡ್ರಲ್ವಾ? ಯಾರು ಕಣ್ಣಲ್ಲಿ ನೀರ್ ಕಣ್ ಕಣ್ಣಲ್ಲಿ ನೀರ್ ಹಾಕೊಂಡು ಅವ್ರು ಹೋಗ್ಬೇಕು ಅಂತ ಆಟೋ ಕರ್ಕೊಂಡಿದ್ರಲ್ಲ, ಒಂದೂವರೆಗೆ ಆಟೋ ಕರ್ಕೊಂಡು ನೀವು
ಒಂಥರ ನಾಯಿನ ತರ ಮಾತಾಡ್ದಂಗೆ ಮಾತಾಡ್ತಾರೆ ಅವ್ರು ಆಶಾ ವರ್ಕರ್ ಇವ್ರಿಬ್ರು.
ಅಣ್ಣ.
ಒಂದೂವರೆ ಕಳ್ಸ್ಬೇಕಾಗಿತ್ತು ನೀವು.
ಇಲ್ಲ, ಒಂದೂವರೆಗೆಲ್ಲ ಅವ್ರು ಕರ್ಕೊಂಡಿಲ್ಲ ಅಣ್ಣ. ನಾಲ್ಕು ಇಲ್ಲ, ನಾಲ್ಕೂವರೆ ಐದು ಗಂಟೆ ಇರುತ್ತೆ ಕೇಳಿನ.
ಇನ್ಯಾವಾಗ ಏಳು ಗಂಟೆ ಕರ್ಸ್ಕೊಂಡ್ರಾ?
ಒಂದೂವರೆಗೆಲ್ಲ ಅವ್ರು ಆಟೋ ಕರ್ಸಿಲ್ಲ.
ಅವ್ರು ಅವ್ರು ಹೋಗ್ಬೇಕಾದ್ರೆ ನೀವು ಯಾಕೆ ಅವ್ರನ್ನ ಆಟ ಹತ್ಸಕ್ ಬಿಟ್ಟಿಲ್ಲ ನೀವು?
ಆಟೋ ಬೇಡಣ, ಆಂಬುಲೆನ್ಸ್ ಹೋಗ್ಲಿ ಅಂತನ.
ಏನ್ ಆಂಬುಲೆನ್ಸ್ ಬಾ ಆಂಬುಲೆನ್ಸ್ ಮಾತ್ರ ಎಲ್ಲ ಕೆ ಜಿ ಎಫ್ ಕಾಟನ್ ಅಲ್ಲಿ ಹೋಗ್ಬೇಕು, ಕರ್ಕೊಂಡು ಹೋಗೋಣ ಅಂತಾರಂತೆ.
ಆಂಬುಲೆನ್ಸ್ ಟ್ರೈ ಮಾಡಿದ್ವಿ ಕೇಳಿ, ಅವ್ರನ್ನೇ ಟ್ರೈ ಮಾಡಿದ್ವಿ.
ಎಷ್ಟೊತ್ತಲ್ಲಿ ಟ್ರೈ ಮಾಡಿದ್ರು ಆಂಬುಲೆನ್ಸ್? ನನಗೆ ಫೋನ್ ಮಾಡಿದ್ರು ಆಂಬುಲೆನ್ಸ್ ಬೇಕು ಅಂತ ಏಳುವರೆನಲ್ಲಿ ಏಳುವರೆನಲ್ಲಿ ನನಗೆ ಫೋನ್ ಮಾಡಿದ್ದಾರೆ.
ಏಳುವರೆ ಇಲ್ಲ, ಆರು ಇಲ್ಲ, ಆರು ಗಂಟೆಗೆ ನಾವು ಟ್ರೈ ಮಾಡಿದ್ವಿ.
ಏಳು ಏಳುವರೆನಲ್ಲಿ ನನಗೆ ಫೋನ್ ಮಾಡ್ಬಿಟ್ಟು ಆಂಬುಲೆನ್ಸ್ ಬೇಕು ಬೇತ್ಮಂಗ್ಲದಲ್ಲಿ ಐತೇನೋ ನೋಡಂತ ಹೇಳಿದ್ದಾರೆ. ಆ ಈ ತರ ನೀವು ಮಕ್ಳ ಜೀವನ ಜೊತೆ ಆಟ ಆಟ ಆಡ್ತೀರ ಎಳೆ ಮಕ್ಳು.
ಇಲ್ಲ ನಾ ಆರು ಅಣ್ಣ, ನಾನು ಕಲ್ಸುವಾಗ ಮಗುನು ತಾಯಿ ಚೆನ್ನಾಗೇ ಇದ್ರು ಅದನ್ನ.
ಆ ಏನಂತ ಕೇಳಿದಿರ ಅವ್ರನ್ನ? ಅವ್ರನ್ನೇನ್ ಏನಂತ ಕೇಳಿದ್ರಪ್ಪ ನಿನ್ನ?
ಹೆಣ್ಮಗು ಆದ್ರೆ ಹಂಗೆ ಹೊಟ್ಟೋಗ್ಬಿಟ್ರೆ ಹೋಗ್ಬೇಡಿ,
ನಮ್ದೇನಿದೆ ನಮ್ ಕೊಡಿ ಅಂತೇಳಿ.
ಅಪ್ಪ ಪ್ರಾಮಿಸ್, ಸತ್ಯವಾಗಿ
ನಮ್ದೇನಿದೆ ನಮ್ ಕೊಟ್ರಿ ಅಂತ ಕೇಳಿದ್ರು.
ಆ ನೀವು ಇದು
ಇಲ್ಲ,
ನಾವು ಆ ಥರ ಕೇಳೇ
ಅಲ್ಲ
ಅವ್ರಿಗೆ ಹಿಂಸೆ ಕೊಡ್ದಿರ ಮಾಡಿ, ನಾನು ಎಷ್ಟು ಬೇಕೋ ಕೊಡ್ತೀನಿ ಅಂತ ಹೇಳ್ದೆ.
ಇಲ್ಲ. ನಾವ್ ಏನನ್ನ ಬರ್ಕೊಟ್ಟಿವ ಅಮ್ಮ?
చెప్పలేదు మేము, మాట చెప్పలేదు.
ದೇವರಾಣಿ ಕೊಟ್ರಪ್ಪ ವೆಂಕಟರಾಮ ಸ್ವಾಮಿ
ಇಲ್ಲ, ನಾವ್ ಅವ್ರಿಗೆ ನಾವ್ ಏನ ಕೇಳಿದ್ವಪ್ಪ ನಿಮ್ಗೆ? ನಾವ್ ಏನ ಬರ್ಕೊಟ್ಟಿದೀವ?
నాకు ఇక్కడికి వచ్చిందే తెలియదు
ಕೇಳಿದ್ರಿ.
ಹಾ, ನಾವ್ ಏನು ಕೇಳಿಲ್ಲಪ್ಪ, ಯಾಕಪ್ಪ ನೀನ್ ಹಂಗೆ ಹೇಳ್ತೀಯಾ?
ನೀವ್ ಕೇಳಿದ್ರೆ ಆಶಾ ವರ್ಕರ್ ಅಯ್ಯಮ್ಮನ್ ಕೇಳಿದ್ದು, ನೀನ್ ಕೇಳಿಲ್ಲ, ಅಯ್ಯಮ್ಮನ್ ಕೇಳಿದ್ದು.
ಏನಂತಪ್ಪ?
ದುಡ್ಡು ಕೊಡ್ಬೇಕು ಅಂತ, ಹೆಣ್ಮಗ ಆದ್ರೆ ಹಂಗೆ ಹೊಟ್ಟೋಗ್ಬೇಡಿ ಅಂತ ಹೇಳಿದ್ರು.
ಅಯ್ಯೋ ಯಾರನ್ನ ಕೇಳೋದು ಇಲ್ಲ, ತಗೊಳ್ಳೋದು ಇಲ್ಲ, ಸುಮ್ನೆ ಯಾಕಪ್ಪ
ನಮ್ಗೆ ಹೆಣ್ಮಗುನೇ ಬೇಕು ಅಂತ ಕೇಳ್ದೆ ನಾನು.
ನಿಮ್ಮ ಆಶಾ ವರ್ಕರ್ ಕರೀರಿ. ನೀವ್ ಕೇಳಿಲ್ಲ ಅಂತ ನಾನು ನಿಮ್ಮೆ ನೀವ್ ಕೇಳಿದ್ರ ಅಂತ ಹೇಳ್ತಾ ಇಲ್ಲ, ನಿಮ್ಮ ಆಶಾ ವರ್ಕರ್ ಕೇಳಿದ್ರು ಅಂತ ಹೇಳ್ತಾ ಇರೋದು.
ಇವ್ರೇನಪ್ಪ ಮಗುನ ಇದ್ ಮಾಡ್ಬಿಟ್ಟಿದ್ದು?
ಪಾ, ನನ್ ಮಗು ನಾನ್ ಕಳ್ಸುವಾಗ ನೋಡಿಪ್ಪ, ನಾನ್
ಇಂಜೆಕ್ಷನ್ ಕೊಡ್ತೀರಾ ಕೈ ಹಾಕಿ?
ಅಲ್ಲ, ನೀವು ಕೈ ಹಾಕಿ ಎಲ್ಲ ಬ್ಲೀಡಿಂಗ್ ಆಗೋ ತರ ಹೇಳ್ತಿದ್ರ ಅಂದ್ರೆ
ಕೈಯಲ್ಲಿ ಇದ್ ಮಾಡಿ
ನಾರ್ಮಲ್ ಡೆಲಿವರಿ ಇಲ್ಲ, ಸ್ವಲ್ಪನ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತಪ್ಪ, ಮಿಡಿ ಕಾಣಿಸ್ಕೊಂಡನೆ.
ಸ್ವಲ್ಪ ಏನು ಸ್ವಲ್ಪ ಏನು ಬ್ಲೀಡಿಂಗ್ ಇಲ್ಲ. ಡೆಲಿವರಿ ಡೇಟೇ ಕೊಡ್ತೀರಾ ನೀವು? ಡೆಲಿವರಿ ಮಾಡಕ್ ಟ್ರೈ ಮಾಡಿದ್ದೀರಾ ಅಟ್ಲೀಸ್ಟ್ ಅವ್ರಿಗೆ ಮತ್ತೆ ಇಂಜೆಕ್ಷನ್ ನೋವು ಬರೋದಕ್ಕೆ ಇಂಜೆಕ್ಷನ್ ಕೊಡ್ತೀರಾ?
ಏನ್ ಹಾಕಿಲ್ಲ, ಏನ್
ನಾರ್ಮಲ್ ಡೆಲಿವರಿ ಮಾಡ್ತೀರಾ ನೀವು?
ಹೆಂಗ್ ಮೇಡಮ್ ಆಗುತ್ತೆ? ಇಂಜೆಕ್ಷನ್ ಹಾಕ್ತೀರಾ?
ಅಣ್ಣ ಇಲ್ಲ.
ಇಲ್ಲ ಇಲ್ಲ, ಇಂಜೆಕ್ಷನ್ ಹಾಕಿದ್ರೆ ಹೆಂಗ್ ಬರುತ್ತೆ?
ಅಲ್ಲ, ನೋವು ಬರೋದಕ್ಕೆ ಇಂಜೆಕ್ಷನ್ ಕೊಡ್ತೀರಾ, ನಾರ್ಮಲ್ ಆಗಿ ಇರೋರ್ನ ಹೆಂಗ್ ಡೆಲಿವರಿ ಮಾಡ್ತೀರಾ ನೀವು ಅಂತ?
ಡೆಲಿವರಿ ಹೆಂಗ್ ಬರುತ್ತೆ?
ಓಪನ್ ಇಲ್ಲ ಅಂತ ಇಟ್ಕೊಳ್ಳಲ್ಲ.
ಕೇಳಕ್ ಹೋದ್ರೆ ಹೊಡೆಯಕ್ ಬರೋ ಒಂಥರ ಮಾತಾಡ್ತಾರಪ್ಪ.
బిల్డింగ్ ఆడైపోతుందాడా?
ನಮ್ಮ ಮತ್ತೆ
ಅಲ್ಲ, ಪೇನ್ಸ್ ಬರ್ದಿರೋದು ಬ್ಲೀಡಿಂಗ್ ಆಗುತ್ತಾ?
ನೋವು ಡೆಲಿವರಿ ನೋವು ಸ್ಟಾರ್ಟ್ ಆಯ್ತು ಅಂದ್ರೆ
ಡೆಲಿವರಿ ನೋವು ಆಗಿದ್ರೆ ಅವ್ರು
ಮೇಡಮ್, ಮೇಡಮ್, ಕಾರಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಡಾಕ್ಟರ್ ಹತ್ರ ಹೋಗೋಣ, ಮೆಡಿಕಲ್ ಕಾಲೇಜ್ಗೆ. ಏನೋ ಅವ್ರ ಕೈ ಹಾಕಿಲ್ಲ ಅಂತ ನೀನ್ ಹೇಳ್ಬಿಟ್ರೆ ನೀವೇನ್ ಮಾಡಿ?
ಇವ್ರು ಹಾಕಿರೋದು ಇವ್ರೇ ಮಾಡಿದ್ದು.
ಅದೇ ಹೇಳ್ತಾ ಇಲ್ವಾ, ನೀವು ಹಾಕಿಲ್ಲ ಕೈಯೇ ಏನೋ ಅಂತ ಅವ್ರು ಹೇಳಿ, ನೀವೇನ್ ಹೇಳ್ಬೇಕು?
ಕೈ ಹಾಕಿ ಎಳ್ದಾಡಿ ಎಳ್ದಾಡಿ ಮಗುನ ಹೊಟ್ಟೆನಲ್ಲೇ ಸಾಯಿಸ್ಬಿಟ್ಟಿದ್ದೀರಾ. ಮತ್ತೆ ಇಲ್ಲ ನಾವು ಕಂಡೀಷನ್ ನೀವು ನೋಡಿದ್ರ ಮಗು ಕಂಡೀಷನ್ ಇಲ್ಲ.
ಮಾತಾಡಿ,
ನಮ್ಗೆ ಹೇಳಿದ್ರು.
ಹೊಟ್ಟೆಲಿರೋ ಮಗು ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಜೀವ ಅಂದ್ರೆ ಏನ್ ಗೊತ್ತಾ? ಅಷ್ಟು
ಹೊಟ್ಟೆನಲ್ಲಿರೋ ಮಗು ಎಷ್ಟೋ ಪುಣ್ಯ ಮಾಡಿದ್ರೆ ಮಕ್ಳ ಎಷ್ಟು ನೋವಿರುತ್ತೆ ಗೊತ್ತಾ? ಅಲ್ಲ, ಎಷ್ಟು ನೋವಿರುತ್ತೆ ಗೊತ್ತಾ?
ಏನ್ ಹೇಳಿದ್ರಿ ಇವ್ರು? ಆಟ ಆಡ್ಸಕ್ ಬಿಟ್ರಾ? ಆಟ ಆಡ್ಸಕ್ ಬಿಟ್ರಾ?
ಆಟ ಹತ್ಸಕ್ಕೆ ಆಗ್ತದಲ್ಲ ಅಪ್ಪ, ಇಲ್ಲ ಆಗತ್ತೆ ನೋಡೋಣ, ಆಗ್ಲಿಲ್ಲ ಅಂದ್ರೆ ನಾನೇ ಆಂಬುಲೆನ್ಸ್ ಕರ್ಸಿ ಕಳ್ಸ್ಕೊಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ.
ಏನಂತ ಹೇಳಿದ್ರು ಅವರು?
ಹೇಳಿದ್ರು.
ಆಟ ಹತ್ತಕ್ ಬಿಟ್ ಆಡ್ಸಕ್ ಬಿಟ್ರಾ?
ಹತ್ಸಕ್ಕಲ್ಲ, ಆಯಮ್ಮನು ಬಂದು ನೀನು ಬಂದೆ.
ಇಲ್ಲ, ನೀವು ಎಲ್ಲ ಇದ್ ಮಾಡ್ಕೊಂಡ್ ಬಂದಿದ್ದೀರಾ?
ನಾವೇನ್ ಮಾಡ್ಕೊಂಡಿಲ್ಲ.
ನಿಮ್ಮ ಹತ್ರ ನಿಮ್ಮ ಹತ್ರ ಮಾತಾಡಕ್ಕಾಗಲ್ಲ ಇವಾಗ.
ನಾವು ಮಾತಾಡೋದಕ್ಕೆ ಅವಕಾಶ ಕೊಡ್ರಿ. ಇವಾಗ ಇವ್ರು ಹೇಳೋದನ್ನೇ ನೀವು ಕೇಳ್ತಾ ಇದ್ದೀರಲ್ಲ.
ಅಲ್ಲ,
నన్ను ఎప్పొచ్చి కొండలోకి వచ్చి
ದೇವ್ರ ಹತ್ರ ದೇವ್ರ ಮುಂದೆ ಮಾತಾಡ್ತಾ ಇದೀಯಾ, ಕರೆಕ್ಟ್ ಆಗಿ ಮಾತಾಡು.
పానం పోయింది, ఏం నచ్చింది?
ಅಲ್ಲ, ಆಟ ಓಡಿಸ್ತೀಯಾ, ಕರೆಕ್ಟ್ ಆಗಿ ಮಾತಾಡು.
ಅಣ್ಣ, ಗಣೇಶಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ನಿನ್ಗೂ ಮಕ್ಳಿದಾರಾ?
ಯಾರನ್ನ ಕೇಳೋದ್ ಕ್ವಶನ್ ನನ್ನ ಕೇಳ್ತಾರೆ.
ಅಲ್ಲ, ನಿನ್ ಮಕ್ಳಿದಾರಾ?
వాళ్ళు పోతామంటే
ನಿನ್ ಮಕ್ಳಿದಾರ? ಇವಾಗ ಸಿಸೇರಿಯನ್ ಆಗಿದೆ.
ಆಯ್ತು, ಅದು
ನನ್ ಮಗು ನೀನ್ ಸಾಯಿಸ್ಬಿಟ್ಟೆ.
ಮೆಡಿಕಲ್ ಕಾಲೇಜ್
ಮೂರುವರೆ ಕೆಜಿ ಹಾಕಿದ್ರೆ ನೀನ್ ಮಾಡ್ತೀಯ, ನೀನ್ ಮಾಡಿಸ್ಕೊಂತೀಯ ಡೆಲಿವರಿ? ನಿನ್ ಗೊತ್ತಿಲ್ವಾ?
ಆಯ್ತಪ್ಪ.
ನೀನ್ ಎನ್ಸಲ್ಲ, ನೀನು ನೀನ್ ಎನ್ಸಲ್ಲ.
ಅಲ್ಲಪ್ಪ.
ನನ್ ಗೊತ್ತಾ, ಮೂರ್ ಕೆಜಿ ಇದ್ರೆ ನೀನ್ ಡೆಲಿವರಿ ಆಗಲ್ಲ ಅಂತ ನನ್ ಗೊತ್ತಿದ್ರೆ ಹತ್ತು ಲಕ್ಷ ಖರ್ಚಾಗ್ಬೇಕು ಸಾಲ ಮಾಡಿ ಮಾಡಿಸ್ತಾ ಇದ್ದೆ. ನೀನ್ ಎನ್ಸಲ್ಲ, ಹಂಗ್ ಮಾತಾಡ್ತೀಯ ನನ್ನ ಹೆಂಡ್ತಿನ?
ನಾನು ಅದಕ್ಕೆ ಮೆಡಿಕಲ್ ಕಾಲೇಜ್ಗೆ ಹೋಗೋಣಪ್ಪ ಅಂದ್ರೆ ನೀನು ಆಟೋ ಕರ್ಸ.
ನಾನು ಕಾಲು ಬಿದ್ದಿಲ್ಲ, ಅವರು ಅವ್ರಿಗೆ ಕಣ್ಣಲ್ಲಿ ನೀರ್ ಹಾಕೊಂಡ್ ಕೇಳ್ಕೊಂತ ಇದಾರೆ. ನೀನ್ ನಡಿಯಪ್ಪ ಬಾಬಾ, ಹೋಗ್ಲಿ ಹೋಗ್ಲಿ ಆಪರೇಷನ್ ಆಗ್ಬಿಡ್ಲಿ ಅಂತ ಹೇಳಿದ್ರೆ ನೀನ್ ಒಂದ್ ಮಾತು ನಿನ್ ಕಾಲಿಗೂ ಪೂಜೆ ಮಾಡ್ಬಿಡ್ತಾ ಇದ್ದೆ. ಏನಕ್ ನಿನ್ನ ನಂಬ್ಕೊಂಡ್ ಬಂದಿದ್ದು?
ಡಾಕ್ಟರ್ ಬಂದಿದ್ದಾರೆ.
ನಿನ್ನೇನಕ್ ನಂಬ್ಕೊಂಡ್ ಬಂದಿದ್ದು?
ನೋಡ್ತೀನಿ.
ಬನ್ನಿ.
ಹೌದು ಹೌದು.
ಹೌದು, ಕರ್ಕೊಂಡ್ ಬಂದಿದಾರಲ್ವಾ? ಕರ್ಕೊಂಡ್ ಬಂದಾಗಿದೆ, ಸ್ವಲ್ಪ ಲೇಟ್ ಆಗುತ್ತೆ ಚೆಕಪ್ ಏನೋ ಹೇಳಿದ್ರಂತೆ. ಮಗುನ್ ಕರ್ಕೊಂಡ್ ಬಂದಿದ್ದಾರಂತೆ ಇವರು.
ಹ್ಮ್
ಮಗುನ್ ಕರ್ಕೊಂಡು ಹೋಗಿ ಮನೆಯಲ್ಲಿ ಬಿಡಕ್ ಹೋಗಿದ್ದಾರೆ. ಬಿಟ್ಬಿಟ್ಟು ಬರೋಷ್ಟರಲ್ಲಿ ಆಶಾ ವರ್ಕರ್ ಫೋನ್ ಮಾಡಿದ್ದಾರೆ, ಸ್ವಲ್ಪ ಮಾತಾಡ್ಬೇಕು ಬಾ ಅಂದ್ರಂತೆ.
ಹ್ಮ್ ಹ್ಮ್
ಬಂದಿದ್ದಾರೆ. ಬಂದಿದ ತಕ್ಷಣ ಹೇಳಿದ್ರಂತೆ, ಡೆಲಿವರಿ ಆ ಹುಡುಗಿ ನೋವು ಬಂದಿದೆ, ಡೆಲಿವರಿ ಮಾಡ್ಬೇಕು, ಆ ಹುಡುಗಿ ನೋವು ಗೊತ್ತಾಗ್ತಾ ಇಲ್ಲ, ಆ ಹುಡುಗಿ ನೋವು ಬಂದಿರೋದು, ಡೆಲಿವರಿ ಮಾಡ್ಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಆಗು ಹೇಳಿದ್ದಾರೆ, ನ- ನಿಮ್ಗೆ ನಾರ್ಮಲ್ ಮಾಡೋಕ್ಕಾಗಂಗಿದ್ರೆ ಮಾಡಿ, ನೀವು ಈ- ಈ ತರ ಇನ್ನೂ ಡೆಲಿವರಿ ಡೇಟೆ ಕೊಟ್ಟಿಲ್ಲ, ಹೇಗೆ ಮಾಡ್ತೀರಾ ಅಂದ್ರೆ, ಇಲ್ಲ ನೋವು ಬಂದಿದೆ, ಆ ಹುಡುಗಿ ಗೊತ್ತಾಗ್ತಾ ಇಲ್ಲ, ಡೆಲಿವರಿ ಮಾಡಲೇಬೇಕು ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ಹಾಗಂಗಿದ್ರೆ ದಯವಿಟ್ಟು ಮಾಡು ಮಾಡ್ಕೊಡಿ ಅಂತ ಕೇಳಿದ್ದಾರೆ.
ಹ್ಮ್
ಅವರು ಹನ್ನೊಂದುವರೆಗೆ ಬಂದಿರೋ ಪೇಷಂಟ್ನ ಏಳು ಗಂಟೆವರೆಗೂ ಆ ಹುಡುಗಿ ಆ ಒಂದೂವರೆಲ್ಲ ಹತ್ಕೊಂಡ್ ಬಂದು ಹೇಳಿದಾರಂತೆ, ಇವ್ರು ನನಗೆ ಫಸ್ಟ್ ಸಲ ಡೆಲಿವರಿ ಆದಾಗ ಈ ತರ ಮಾಡಿಲ್ಲ, ಇವ್ರು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ, ದಯವಿಟ್ಟು ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ.
ಹ್ಮ್
ಒಂದೂವರೆನಲ್ಲಿ ಹೋಗಿ ಆಟೋ ಕರ್ಕೊಂಡ್ ಬಂದಿದ್ದಾರೆ ಅವರು.
ಹ್ಮ್
ಆಟೋ ಕರ್ಕೊಂಡು ಆಟೋ ಹತ್ತಕ್ ಬಿಟ್ಟಿಲ್ವಂತೆ.
ಒಂದು ಆಟೋ ಡ್ರೈವರ್ ಅಂತ ಎಷ್ಟೊತ್ತಿಗೆ ಕರೆ ಮಾಡಿದ್ದಾರೆ?
ಮೇಡಮ್ ನನಗೆ ಮೇಡಮ್ ಬಂದು ನನ್ನ ಇದು
ನಾನು ಫೋನ್ ಮಾಡಿಲ್ಲ ಮೇಡಮ್, ನಾನೇ ಹೋಗಿ ಕರ್ಕೊಂಡ್
ಇರು
ಎಷ್ಟೊತ್ತಲ್ಲಿ ಕರ್ಕೊಂಡ್ ಬಂದಿರೋದು?
ಬಂದಿರೋದು.
ಐದು ಗಂಟೆಗೆ.
ಆಟೋ ಹತ್ತಕ್ ಬಿಟ್ಟಿಲ್ಲ.
ಎಷ್ಟೊತ್ತಿಗೆ?
ಐದು ಗಂಟೆಯಲ್ಲಿ ನಾನು ಬಂದಿದ್ದು.
ಯಾರು ಇಲ್ಲಿ ಸಾಕ್ಷಿ ಹೇಳೋದಕ್ಕೆ ಕೋರ್ಟ್ ಅಲ್ಲ. ನೀನ್ ಯಾರು ಕರ್ಕೊಂಡ್ ಬಂದಿದ್ದಿಲ್ಲಿ?
ಆಯಪ್ಪನ ಬಂದು ಗಾಡಿಯಲ್ಲಿ ಐದು ಗಂಟೆಯಲ್ಲಿ.
ಯಾರು ನೀನ್? ಎಷ್ಟೊತ್ತಲ್ಲಿ? ಐದು ಐದು ಗಂಟೆನೆಲ್ಲ ಕರ್ಕೊಂಡ್ ಬಂದಿದ್ ನೀನು?
ಇಲ್ಲಪ್ಪ, ಮೂರ್ ಗಂಟೆ ಎರಡು ಗಂಟೆ ಆಗಿತ್ತು ಟೈಮ್ ಕೂಡ.
ಇಲ್ಲ, ಐದು ಗಂಟೆ ಬಂದು ವಾಪಸ್ ಹೋಗಿದ್ದೀನಿ.
ಆ ನಿಮ್ಮಲ್ಲಿ ಕ್ಯಾಮ್ರಾ ಇದೆಯಾ?
ಹೌದು ಸರ್, ರೆಕಾರ್ಡ್ಸ್ ತೆಗಿಯಕ್ಕೆ ಹೇಳಿದ್ನಿ, ಕೇಳಿ.
ಹಾ, ಚೆಕ್ ಮಾಡಿ, ತೆಗ್ಸಿ ಚೆಕ್ ಮಾಡಿ ಆಟೋ ಎಷ್ಟೊತ್ತಿಗೆ ಬಂದಿರೋದಂತ.
ಹಾ, ಎಷ್ಟೊತ್ತು ಬಂದು?
ಏ ನೀನ್ ಇಲ್ಲೇ ಇರ್ಬೇಕಪ್ಪ, ನೀನು ಇರ್ಬೇಕು.
ಹ್ಞೂ, ಇರ್ತೀನಿ, ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ.
ಐದು ಗಂಟೆಗೇನ ಐದು ಗಂಟೆ ಒಳಗಡೆ ಏನಾದ್ರು ಆಟೋ ಬಂದಿದ್ರೆ ನಿನ್ ಮೇಲೆ ಕೇಸ್ ಹಾಕ್ಸ್ತೀನಿ, ಇವಾಗ ಹೇಳ್ತಾ ಇದ್ದೀನಿ.
ರೈಟ್,
ಸುಳ್ಳು ಸುಳ್ಳು ಹೇಳಿದ್ರೆ ಕೇಸ್ ಆಗುತ್ತೆ. ಹಾ, ಇದಿರು ನೀನು, ಏ ಇದ್ ಇದ್ ನೋಡ್ಕೊಳ್ರಿ ಇದನ್ನ.
ಹಾಕು, ನಾನು ಇಲ್ಲೇ ಇದ್ದೀನಲ್ಲ.
ಆಯ್ತು, ಮತ್ತೆ ಸೆವೆನ್ ಓ ಕ್ಲಾಕ್ ಏನೋ ಇಲ್ಲಿಂದ
ನಾವು ಬಂದಿರೋದು
ಇವಾಗ
ಕಳ್ಸಿಕೊಟ್ಟಿದ್ದಾರೆ.
ಏನಪ್ಪ?
ನೀನು ಪಾಡು ನೀನು ಇರು, ಅರ್ಥ ಆಯ್ತಾ?
ಇರು ಇರು, ಇಲ್ಲ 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 ಇಲ್ಲ,
ಹೌದು.
ಇವಾಗ ಅವ್ರ ನೋವಲ್ಲ ಅವ್ರು
ಇರ್ಬೇಕು. ಏ ಇರು, ಹಾಸ್ಪಿಟಲ್ ಕರ್ಕೊಂಡು ಮೆಡಿಕಲ್ಗೆ ಹೋಗಿದ್ದಾರೆ.
ಅವ್ರು ಹೇಳ್ಕೊಟ್ಟಿದ್ದಾರೆ, ಅವ್ರು ಮಾತಾಡ್ತಾವ್ರೆ ಅಷ್ಟೇ.
ಆ ಹುಡುಗಿಲ್ ಬಂದು ನಿಲ್ಕೊಂಡ್ಬಿಟ್ರು, ನಾನು ಒಳಗಡೆ ಬರಲ್ಲ, ನನಗೆ ಜಾಸ್ತಿ ಹಿಂಸೆ ಕೊಡ್ತಾ ಇದಾರೆ, ನೋವಿಗೆ ಇಂಜೆಕ್ಷನ್ ಕೊಟ್ಟಿಲ್ಲ ಅಂತ
ಮೆಡಿಕಲ್ ಹೋಗಿ ಅವರು
ಒಂದು
ಹೇಳಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ.
ಇಲ್ಲಿಂದ ಹೋಗ್ಬೇಕಾದ್ರೇನೆ ಫುಲ್ ಬ್ಲೀಡಿಂಗ್ ಅಂತೆ ಮಗು ಅವ್ರ ತಾಯಿಗೆ.
బాబు హింస ఏమని టీ టీవీ వాళ్ళు ఏం చేసి హింస ఏం పెట్టాను చెప్తా అది చెప్పు.
ಅಲ್ಲ, ಏನಕ್ಕೆ ಡೆಲಿವರಿಗೆ ನಿಮ್ಮವರೆಗೂ ನೋವು
నువ్వు మూసి పెట్టుకొని మాట్లాడితే
ನಾನ್
ಬಂದಿದೆ ಅಂತ ಬಂದಾಗ
పంపిస్తా.
ನಾನು ಒಳಗಡೆ ಹೋದ್ರೆ ಏನೋ ಏನೋ ಸಮಾಧಾನ ಹೇಳಕ್ ಹೋದ್ರೆ ನನ್
ನೀವು ಮಾಡಿ. ಅಟ್ಲೀಸ್ಟ್ ಹನ್ನೊಂದುವರೆಯಿಂದ ನಾಲ್ಕು ಗಂಟೆವರೆಗೂ ನಿಮ್ಗೆ ಅವ್ರು ತಿಳಿಸಿಲ್ವಾ?
డాక్టర్ లేకపోతే
ಏಳು
ಒಂದ್ ನಿಮಿಷ
డాక్టర్ తెలియదు కదా,
ಗಂಟೆವರೆಗೂ ನಿಮ್ಗೆ ತಿಳಿಸಿಲ್ವಾ ಅವರು?
ಒಂದ್ ನಿಮಿಷ.
డాక్టర్ చెప్పు.
ಈ ತರ ಬಿ ಪಿ ಇದೆ, ಬಿ ಪಿ ಟ್ಯಾಬ್ಲೆಟ್ ಕೊಟ್ಟು ಬಿ ಪಿ ಇದ್ರೆ ಕಳ್ಸಂಗಿಲ್ಲ ಸರ್ ಇಮಿಡಿಯೇಟ್ ಆಗಿ ನಾವು.
ಹ್ಮ್ ಹನ್ನೊಂದುವರೆಗಿಂದ ನಿಮ್ಗೆ ಮೂರು ಗಂಟೆಗೆ ತಿಳಿಸಿದಾರ ಅಂದ್ರೆ ಹನ್ನೊಂದುವರೆಯಿಂದ ಇವ್ರು ಏನ್ ಮಾಡ್ತಾ ಇದ್ರು?
ಏನಾಗುತ್ತೆ, ಒಂದ್ ನಿಮಿಷ, ಬಿ ಪಿ ಜಾಸ್ತಿ ಇದ್ದವಾಗ ನಾವು B P ಚೆಕಪ್ ಮಾಡಿ ಬಿ ಪಿ ಚೆಕಪ್ ಮಾಡಿ ಟೂ ಅವರ್ಸ್ ಇಟ್ಕೊಳ್ಳೋದು ನಮ್ ಜವಾಬ್ದಾರಿ, ಪ್ರೋಟೋಕಾಲ್.
five hours ನಿಮ್ಗೆ ತಿಳಿಸ್ತೀರಾ, ಏನ್ ಮಾಡ್ತಾ ಇದ್ರು? ಹಾ ಹಾ
ಬಿ ಪಿ ಮಾತ್ರ ಹೇಳಿ ವೆಯ್ಟ್ ಮಾಡಿಸಿ ಅವರನ್ನ. ಬಿ ಪಿ ಕಮ್ಮಿ ಆಗಿಲ್ಲ ಅಂದ್ರೆ ಬಂದ್ ನೋಡ್ತೀನಿ ಅಂದಾಗ ಪೇಷಂಟ್ ರೆಫರ್ ಆಗಿದ್ದಾರೆ ಅಂತ ಹೇಳಿ.
ಹಾ
ಏನಕ್ಕೆ ಅಂತ ಕೇಳಿ ತ್ರೀ ಸೆಂಟಿಮೀಟರ್ ಇತ್ತು, ತ್ರೀ ಸೆಂಟಿಮೀಟರ್ ಇತ್ತು.
ಏಳು ಗಂಟೆವರೆಗೂ ಇಲ್ಲೇ ಇದೀವಿ, ಡಾಕ್ಟರ್ ಬಂದೇ ಇಲ್ಲ
ನಾನ್ ಫೋನ್ ಮಾಡಿ ಕೇಳಿದಾಗ ಅವ್ರಿಗೆ ತ್ರೀ ಸೆಂಟಿಮೀಟರ್ ಇದೆ ಮೇಡಮ್, ಮತ್ತೆ ಪಿವಿ ಚೆಕಪ್ ಮಾಡಕ್ ಅವ್ರು ಬಿಡ್ತಾ ಇಲ್ಲ.
ಮೇಡಮ್. ನಾವು ನಾವ್ ಆಗಲ್ಲ ಅಂತ ಹೇಳ್ತೀವಲ್ಲ, ಪೇಷಂಟ್ ಆಗಲ್ಲ ಅಂತ ಹೇಳ್ತಾ ಇದಾರಲ್ಲ, ಕಲ್ಸ್ಬಿಡ್ಬೇಕಲ್ಲ.
ಕಳ್ಸಿದಾರಲ್ಲ ಸರ್ ಇಮಿಡಿಯೇಟ್ ಆಗಿ
ಎಲ್ಲಿ ಕಲ್ಸಿದ್ರು ಮೇಡಮ್?
ಮೇಡಮ್, ಒಂದೂವರೆ ಆಟೋ ಬಂದ ಆಟೋನ ಏಳು ಗಂಟೆ
ಆಟೋ ಬಂದಿರೋ ಆಟೋ ಕಲ್ಸಿಲ್ಲ.
పంపించున్నారు, ఏం పంపించలేదు?
ಕಳ್ಸಿದೀರಾ ನೀವು? ಇಮಿಡಿಯೇಟ್ಲಿ ಏನಕ್ಕೆ ಕಳ್ಸಿದೀರಾ ನೀವು?
ఇట్లా చంపేసి పొమ్మనిదారు.
ಏಳು ಗಂಟೆ ಕಳ್ಸಿರೋದಂತೆ
ಸರ್.
ನಾವು
అయ్యా దీన్ని చచ్చిపోయా,
ಆಂಬುಲೆನ್ಸ್ ಫೋನ್ ಮಾಡಕ್ ಹೇಳಿ ನಾವೇ ಕಳ್ಸಿದೀವಿ.
ಮೇಡಮ್. ಆಂಬುಲೆನ್ಸ್ ಫೋನ್ ಮಾಡಕ್ ಹೇಳಿದ್ದು
చచ్చిపోయా,
ಎಲ್ಲಿ ಮೇಡಮ್ ಬಂತು ಆಂಬುಲೆನ್ಸ್?
ಸಂಜೆ ಮೇಡಮ್. ಆಟೋ ಇವ್ರು ಮಧ್ಯಾಹ್ನ ಕರ್ಕೊಂಡ್ ಬಂದಿದ್ದಾರೆ.
ಆಂಬುಲೆನ್ಸ್ ಎಲ್ಲಿ ಬಂತು?
ಮಧ್ಯಾಹ್ನ ಇಲ್ಲ, ಐದ್ ಗಂಟೆಗೆ ಬಂದಿರೋದವ್ರು.
ಅದು ನೀವು ರೆಕಾರ್ಡ್ ತೆಗ್ಸಿ. ನೀವೇ ಅವ್ರು ಹೇಳಿದ್ದೆ ನಿಜ ಅಲ್ಲ, ನಿಜ
ನಾವು ಬಂದಿರೋದು
ಆಯ್ತು,
ಏನು?
ಎಷ್ಟೊತ್ತು ಮೇಡಮ್?
ಇಲ್ಲಿಂದ ಎಲ್ಲಿಗೆ ರೆಫರ್ ಆಯ್ತು?
చచ్చిపోయా కదా.
ಎಲ್ಲಿಂದ?
ನಾವು ಬಂದಿರೋದು ಹನ್ನೊಂದು.
ಇಲ್ಲಿಂದ ಬೇತ್ಮಂಗ್ಳಕ್ ಹೋಗಕ್ ಹೇಳೇ
ಇಲ್ಲಿಂದ ಬೇತ್ಮಂಗ್ಲ ಕರ್ಕೊಂಡು ಹೋಗಿದ್ದಾರೆ.
ಯಾರು ಬ್ಯಾಟ್ಮಂಗ್ಲ ಕರ್ಕೊಂಡು
ಯಾರು
ಇಲ್ಲ ಸರ್ ಅವರು.
ಹೋಗಿದ್ದು?
ಯಾರು ಯಾರು ಅವರೇ ಕರ್ಕೊಂಡು ಹೋಗಿದ್ದಾರೆ.
ಯಾರು ಕೇಳ್ರಿ, ಕೇಳ್ರಿ ಇವ್ರನ್ನ.
ನಿಮ್ ಕೈಲಿ ಆಗಲ್ಲ ಅಂತ
ಅಲ್ಲಿ ಕೇಳೋಣ ಅಂತಪ್ಪ,
ನಾನ್ ಹೇಳ್ತಾ ಇರೋದು ಆಂಬುಲೆನ್ಸ್ ಅಲ್ಲಿ ಆ ಮೆಡಿಕಲ್ ಕಾಲೇಜ್ಗೆ
ಬಿಟ್ಬಿಟ್ರಲ್ಲ.
ಅಲ್ಲಿ ಅಲ್ಲಿ ಹೋದ್ಮೇಲೆ ನಮ್ಮನ್ನ
ಹೋಗೋಣ ಅಂತ ಹೇಳಿ.
ಮೆಡಿಕಲ್ ಕಾಲೇಜ್ ಮಾತೇ ಇತ್ತಿಲ್ಲ.
ಅಲ್ಲಿ ಕಳ್ಸಿದ್ರು.
ನೀವು ಇಲ್ಲಿಂದ ಆಟೋದಲ್ಲಿ ಕೆಜಿಎಫ್ ಕರ್ಕೊಂಡು ಹೋಗೋಣ ಅಂತ ಹೇಳಿದೀರ. ನನ್ಗೆ ಫೋನ್ ಮಾಡ್ದ, ಕೆಜಿಎಫ್ ಅಲ್ಲಿ ಬೇಡ ಅಂದೆ ನಾನ್.
ಅದು ನಮ್ಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ
ಕೆಜಿಎಫ್
ಯಾರಿಗಾನ ದೊಡ್ಡವ್ರು ಫೋನ್
ರೂಲ್ಸು.
ಕರ್ಕೊಂಡು ಹೋಗ್ಬೇಕು, ಆಟೋ ಆಟೋದಲ್ಲಿ ಬೇಡಪ್ಪ ಅಂತ ನಾನು ಹೇಳಿದ್ದೀನಿ.
ಮಾಡ್ಕೊಂಡು ಇಲ್ಲ, ಯಾರ ಹತ್ರ ಫೋನಲ್ಲೂ ಮಾತಾಡೋದ್ ಬಿಡ್ತಾ ಇಲ್ಲ.
ನಾನು ಸರ್, ರೆಫರೆನ್ಸ್ ಸ್ಲಿಪ್ ಅಲ್ಲಿ ನೀಟಾಗಿ ಬರ್ದು ಕೊಟ್ಟಿದ್ದೀವಲ್ಲ ಸರ್, ಜಾಲಪ್ಪಾಗ ಹೋಗಿ ಇಮಿಡಿಯೇಟ್ ಆಗಿ ಕೇಸ್ ಬಿ ಪಿ ಇದೆ ನೀಟಾಗಿ ಬರ್ಕೊಟ್ಟಿದೀವಿ.
ಆಂಬುಲೆನ್ಸ್ ಸಿಕ್ಕಿಲ್ಲ, ಏಳು ಗಂಟೆ ಆಟೋನಲ್ಲಿ ಹೋಗ್ಬೇಕು ಅಂತ ಇದ್ದಾಳೆ, ಹೆಂಗೆ ಅಂದ್ರು. ಮೇಡಮ್ ಜಾಲಪ್ಪ ಹೋಗಿ ಅಂತ ಯಾರು ಬರ್ಕೊಟ್ಟಿದ್ದಾರೆ? ಬರ್ಕೊಟ್ಟಿರೋದೇನಿದ್ರೆ ಕೊಡಕ್ ಹೇಳಿ ಮೇಡಮ್.
ನಮ್ಗೆ ಹೇಳೇ ಇಲ್ಲ ಮೇಡಮ್, ನಮ್ಗೇನು ಓದಕ್ ಬರುತ್ತಾ?
ನೀವು ನೂರ್ ಬರ್ಕೊಳ್ಳಿ, ಬರ್ಕೋಬೋದು ಮೇಡಮ್. ಈಗ ಬಂದ್ಬಿಟ್ಟು
ನೀ ಇವಾಗ ಬರ್ಸ್ಕೊ
ಈಗಿಲ್ಲ ಸರ್, ಒಂದ್ ನಿಮಿಷ,
ಈಗ ಬಂದ್ ನೂರ್ ಬರ್ಕೊಬೋದು.
ವೇ ಹೋಗೋ ಟೈಮಲ್ಲಿ ಬರ್ತಿದ್ದಪ್ಪ
ಈಗಿಲ್ಲ, ನಾನ್ ಇಲ್ಲೇ ಇರ್ತೀನಿ, ನಾನ್
ಹಾ,
ಅವರೆಲ್ಲ, ಅವ್ರಿಗೆ ಏನೇನ್ ಬೇಕು
ಇಲ್ಲೇ ಇರ್ತೀನಿ. ಸೀದಾ ಜಾಲಪ್ಪಾಗ ಹೋಗಿ ಅಲ್ಲಿ ನೋಡಿ ಇದೆಯಾ ಇಲ್ವಾ, ಅಲ್ಲಿ ರೆಕಾರ್ಡ್ಸ್ ನೋಡಿ
ಹೋಗ್ಬೇಕಾದ್ರೆ ಬರ್ಕೊಟ್ಟಿದ್ದಂತೆ ಅವ್ರು ಹೇಳ್ತಾ ಇದ್ದಾರಲ್ವಾ
ಹೌದು, ಅದು ಹೋಗೋಗ್ಲೇ ಬರ್ಕೊಡೋದು.
ಸರ್. ನೀಟಾಗಿ ರೆಫರ್ ಮಾಡಿ ಬರ್ದಿಟ್ಟೇನೆ ಅವ್ರು ಕಳ್ಸಿರೋದು. ನೀವು ಜಾಲಪ್ಪಾಗ ಹೋಗಿ ರೆಕಾರ್ಡ್ ಚೆಕ್
ಮೇಡಮ್. ನಾನು ಹೇಳೋದು ಒಂದೇ ಒಂದು
ಎಲ್ ಮೇಡಮ್?
ಮಾಡಿ.
ಮೇಡಮ್, ನಾನು ಕೇಳೋದು ಒಂದೇ ನಿಮ್ಮಲ್ಲಿ
ಆಯ್ತು, ಅಲ್ಲಿ ಹೋಗಿಲ್ಲ.
ಇಲ್ಲೇ ಮಗುನ್ ಸಾಯಿಸ್ಬಿಟ್ಟಿದ್ದಾರೆ, ಅಲ್ಲಿ ಕರ್ಕೊಂಡೋಗಿ ಏನ್ ಮಾಡೋದು?
ಮೇಡಮ್, ನಿಮ್ಮಲ್ಲಿ ನಾನು
ಅಲ್ಲಿ ಡಾಕ್ಟರ್ ಹೇಳ್ತಾ ಇದ್ದಾರೆ.
ಆಯ್ತು ಆಯ್ತು ಆಯ್ತು, ಒಂದ್ ನಿಮಿಷ ಸರ್,
ನಿಮ್ಮಲ್ಲಿ ನಾನು ಒಂದೇ
ಹಾ,
ಆಯ್ತು ಬಿಡಿ.
ಕೇಳೋದು ಏನ್ ಗೊತ್ತಾ, ನಿಮ್ಮಲ್ಲಿ ಕೇಳೋದೇನ್ ಗೊತ್ತಾ ಹೇಳಿ
ಇವ್ರೇನು ಒಂದ್ ಸೆಕೆಂಡ್ ನಾನ್ ಮಾತಾಡೋದು. ಇವ್ರು ಹೇಳ್ತಿದ್ದಾರೆ ಇಲ್ಲೇ ಮಗು ಸತ್ತಿತ್ತು ಅಂತ ಅಲ್ವಾ? ಇಲ್ಲೇ ಮಗು ಸತ್ತಿದ್ರೆ ಬೇತ್ಮಂಗ್ಲಲ್ಲಿ ಮಗು ಹಾರ್ಟ್ ಬೀಟ್ ಇರುತ್ತಾ ಇಲ್ವಾ?
ಸುಸ್ತ್ ಮಾಡ್ಬಿಟ್ಟಿದ್ರೆ ಏನೋ
ಇದನ್ ಮಾತಾಡಿ.
ಮೇಡಮ್.
ಸಾಯ ಸತ್ತ ಸಾಯಿಸ್ಬಿಟ್ರೆ ಏನ್ ಮೇಡಮ್?
ನೋಡಿ, ಮೆಡಿಕಲ್ ಅಲ್ಲಿ ನೀವು ಫೋನ್ ಮಾಡಿ ನಿಮ್ ಟಚ್ ಇದ್ರೆ ಕೇಳ್ಕೊಳ್ಳಿ.
ಹಾ
ಅವರು ಡೆತ್ ಆಗಿದೆ ಅಂತ ಹೇಳಿಲ್ಲ, ಮಗುನ್ ತುಂಬಾ ಹಿಂಸೆ ಇದು ಮಾಡ್ಬಿಟ್ಟು ಪ್ರೆಷರ್ ಆಗ್ಬಿಟ್ಟು ಸುಸ್ತು ಮಾಡ್ಬಿಟ್ಟಿದ್ದಾರೆ, ಇಮಿಡಿಯೇಟ್ಲಿ ಆಪರೇಷನ್ ಮಾಡ್ಬೇಕು ಅಂತ ಅವ್ರು ಹೇಳಿರೋದು.
ಹ್ಮ್
ಇಲ್ಲಿ ಮಗು ಡೆತ್ ಆಗಿದೆ, ಆಪರೇಷನ್ ಮಾಡ್ಬೇಕು ಅಂತ ಅವ್ರು ಹೇಳಿಲ್ಲ.
ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಹೋಗಿದ್ರಿ ಸರ್ ನೀವು ಜಾಲಪ್ಪಗೆ?
ಇಲ್ಲಿಂದ ಇವರು ಇಲ್ಲಿ ಇಲ್ಲಿ ಇರೇ ಮೇಡಮ್, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಡೆಲಿವರಿ ಆಗೋವರೆಗೂ ನಿಮ್ಮ ಇವರೇ ಇದ್ರಂತೆ.
ಜಾಲಪ್ಪಲ್ಲಿ ಎಷ್ಟೊತ್ತಿಗೆ ರಿಸೀವ್ ಆಯ್ತು? ಜಾಲಪ್ಪ ಅಲ್ಲಿ ಜಾಲಪ್ಪಲ್ಲಿ ಎಷ್ಟೊತ್ತಿಗೆ ರಿಸೀವ್ ಆಯ್ತು ಮಾ ಕೇಸು?
ಎಷ್ಟೊತ್ತಿಗೆ ಹೋಗಿ ಎಂಚಪ್ಪ ಪಾಪ ಜಾಲಪ್ಗೆ
ಏನಕ್ಕೆ ಆಯ್ತು ಇಲ್ಲಪ್ಪ, ಹತ್ತು ಹತ್ತುವರೆಗೆ ಹೊಟ್ಟೋದ್ವಿ.
ಹನ್ನೊಂದು ನಲ್ವತ್ತು.
ಆಯ್ತು, ಹತ್ತುವರೆಗೆ ಸರ್.
ಹತ್ತು ಹತ್ತುವರೆ ಹೋಗಿದ್ದಾರೆ. ಹಾ
ಸಿಸೇರಿಯನ್ ಆಗಿರೋದು ಎರಡು ಗಂಟೆಗೆ.
ಹಾ
ಮಗು ಏನನ್ನ ಹಾರ್ಟ್ ರೇಟ್ ಕಮ್ಮಿ ಇದ್ದು ಸುಸ್ತಾಗಿದ್ರೆ ಇಮಿಡಿಯೇಟ್ ಆಗಿ ಏನಮ್ಮ ಹೇಳಿದ್ರು ಜಾಲಪ್ಪಲ್ಲಿ, ಇವ್ರು ಒಳಗಡೆ ಹೋಗಿ ಕೇಳ್ಕೊಂಡಿದ್ದಾರೆ, ಮೇಡಮ್ ಪಿ ವಿಗೂನು ಮಾಡ್ತಾ ಇಲ್ಲ ಪೇಷಂಟು.
ಆಪರೇಷನ್ ಮಾಡಿದ ಡಾಕ್ಟರ್ ಹೇಳಿದ್ರಪ್ಪ, ಅಲ್ಲಿ ಇಲ್ಲಿ ಆ ಚಿಕ್ಕ ಹಾಸ್ಪಿಟ್ಲ್ ಅಲ್ಲಿ ಹೋಗಿ ನೀವು ಸುಸ್ತ್ ಮಾಡ್ಬಿಟ್ಟಿದ್ದೀರಾ ಮಗುನ.
ಹಾ, ಆಪರೇಷನ್ ಇವರೇ ಹೋಗಿ ಕೇಳಿದಾರೆ ನಮ್ಮ ಆಶಾ ವರ್ಕರ್, ಮೇಡಮ್ ಆಪರೇಷನ್ ಮಾಡಿ.
ಏನಪ್ಪ ಆಶಾ ವರ್ಕರ್ ಕೈ ಹಾಕಿ, ಆಶಾ ವರ್ಕರ್ನು ಸಿಸ್ಟರ್
ಹಾ
ಆಶಾ ಆಶಾ ವರ್ಕರ್ ಕೈ ಹಾಕ್ಬಿಟ್ಟು ಆಪರೇಷನ್ ಮಾಡ್ತಾರ ಮೇಡಮ್?
ಕೈ ಹಾಕಿ ಕೈ ಹಾಕಿ ಮಾಡ್ಸೋದು
ಅದ ನೀನ್ ನೋಡಿದ್ಯೇನೋ?
ಅಲ್ಲ ಹೇಳಿದ್ದಾರೆ ಸರ್ ಅವ್ರಿಗೆ ಪಿ
ಏನ್ ನೋಡಿದೀರೇನೋ?
ನಾವ್ ಕೈ ಹಾಕಿದ್ವಾ?
ವಿ ಮಾಡ್
ನಾವ್ ನೋಡಿದ್ದೀವಿ.
ಅಲ್ಲ, ನಾನು ಹೇಳೋದು ನೀವು ಏನಕ್ಕೆ ಕರ್ಸ್ಕೊಂಡ್ರಿ ನೀವು
ನಾವು ಅಂದ್ರೆ ನಮ್ಮನ್ನ ಹಿಡ್ಕೊಳ್ಳಿ ಅಂತ ಹೇಳ್ತಾರೆ, ನಾವೇನೋ ಸಮಾಧಾನ ಹೇಳಕ್ ಹೋದ್ರೆ ನೀನ್ ಹಿಡ್ಕೊ ಬಾರ ಅಂತ ಹೇಳ್ತಾರೆ.
ಅಲ್ಲ ಪಿ ವಿ ಆ ಮಗು ಆ ಮಗು ಕೈ ಇಡಕ್ಕೂ ಬಿಡ್ತಿಲ್ಲ ಮೇಡಮ್, ದಯವಿಟ್ಟು ಆಪರೇಷನ್ಗೆ
ಮೇಡಮ್ ಮೇಡಮ್
ಮೇಡಮ್?
ಒಪ್ಪಿಗೆ ಇದ್ದಾರೆ ಅಂತ
ಮೇಡಮ್
ಇದು ಈ ನಾನು ಹೇಳೋದು ಒಂದ್ ನಿಮಿಷ
ಹೇಳಿದ್ದಾರೆ.
ಮೇಡಮ್
ಕೇಳಿ. ಇದು ಫಸ್ಟ್ ಸಲ ಮಗು ಅಲ್ಲ, ಎರಡನೇ ಸಲ. ಫಸ್ಟ್ ಸಲ ಮಗು ಆದ್ರೆ ಅವ್ರಿಗೆ ಅನುಭವ ಇರುತ್ತೆ.
ಹೌದು ಹೌದು
ಫಸ್ಟ್ ಸಲ ಮಗು ಆದ್ರೆ ಕೈ ಹಾಕಕ್ಕೂ ಬಿಡಲ್ಲ, ಮುಟ್ಟಕ್ಕೂ ಬಿಡಲ್ಲ, ಅದು ನಮಗೂ ಸ್ವಲ್ಪ ಜ್ಞಾನ ಇದೆ ಆಯ್ತಾ.
ಹೌದು ಹೌದು.
ಎರಡನೇ ಸಲಕ್ಕೆ ಯಾರು ಆ ತರ ಅವ್ರಿಗೂ ಅವ್ರಿಗೂ ಜ್ಞಾನ ಇರುತ್ತೆ.
ಒಂದ್ ನಿಮಿಷ ಕೇಳಿ, ಇವರು ಹೇಳಿದ್ದಾರೆ ಶೋ ಬಂದೇ ಬರುತ್ತೆ ಸರ್, ಶೋ ಬಂದೇ ಬರುತ್ತೆ.
ಕೈ ಹಾಕಕ್ಕೆ ಬಿಡಲ್ಲ ಅಂದ್ರೆ ಕೈ ಹಾಕಿದ್ರೆ ಬ್ಲೀಡಿಂಗ್ ಹೆಂಗಾಗುತ್ತೆ ಮೇಡಮ್? ಅವ್ರಿಗೆ ಡೆಲಿವರಿ ಡೇಟ್ ಕೊಟ್ಟಿಲ್ಲ, ಏನು ಇಲ್ಲ, ನೋವಿಲ್ಲ, ಏನು ಇಲ್ಲ. ನೀವು ಕರ್ಕೊಂಡು ನೀವೇ ಪ್ರೆಷರ್ ಹಾಕ್ಬಿಟ್ಟು ಕೈ ಹಾಕಿ ಪ್ರೆಷರ್ ಹಾಕಿ ಬ್ಲೀಡಿಂಗ್ ಬರೋ ತರ ಮಾಡಿರೋದು.
ನಾವು ವಾರಕ್ಕೆ ಒಂದ್ಸ ಸರ್ ಕೈ ಹಾಕಿ ಪ್ರೆಷ್ ಹಂಗೆ ಕೈ ಹಾಕಿ ಪ್ರೆಷರ್,
ಹೌದು ಮೇಡಮ್, ಹೌದು, ಕೈ ಹಾಕಿ
ಮಾಡಿದ್ದೀರಾ ಮೇಡಮ್?
ಒಂದ್ ನಿಮಿಷ, ಕೈ ಹಾಕಿ ಪ್ರೆಷರ್ ಹಾಕಂಗಿದ್ರೆ ನೋವು ಬರೋ ಇಂಜೆಕ್ಷನ್ ಇಲ್ಲೇ ಕೊಟ್ಟಿರ್ತಿದ್ವಿ, ನಾವಿಲ್ಲಿ ಕೊಟ್ಟಿಲ್ಲ ಯಾರಿಗೂ ನೋವು ಬರೋ
ಪ್ರೆಷರ್ ಹಾಕಿ ಪ್ರೆಷರ್ ಬಿಟ್ಟಿದ್ದಾರೆ ನೀವು.
ನಾವು
ಹೌದು ಮೇಡಮ್, ಇಂಜೆಕ್ಷನ್
ಇಂಜೆಕ್ಷನ್.
ನೀವು ಡೆಲಿವರಿ ಹೆಂಗ್ ಮಾಡ್ತೀರಾ?
ಕೊಡ್ದಿರಾನೆ, ಇಂಜೆಕ್ಷನ್ ಕೊಡ್ದಿರ
ನೀವು ಡೆಲಿವರಿ ಹೆಂಗ್ ಮಾಡ್ತೀರಾ?
ಇಲ್ಲಿ ಕೊಡೋ ಒಂದ್ ನಿಮಿಷ, ಇಲ್ಲಿ ಕೊಡೋ ಅಧಿಕಾರ
ನೋವು ಬರೋ ಇಂಜೆಕ್ಷನ್ ಕೊಡ್ತೀರಾ ನೀವು?
ಮೇಡಮ್, ನೋ
ಐದು ಗಂಟೆ ಆರು
ಇಲ್ಲ.
ಮೇಡಮ್ ಇರಿ ಒಂದ್ ನಿಮಿಷ.
ಗಂಟೆವರೆಗೆ ಏನಕ್ಕೆ ಇಟ್ಕೊಂತೀರಾ?
ನೋವು ಬಂದಿದ್ರೆ ಡೆಲಿವರಿ ಡೆಲಿವರಿ ಇದು ಇಂಜೆಕ್ಷನ್ ಕೊಟ್ಟು ಮಾಡಂಗಿಲ್ಲ. ಅವ್ರು ನೋವು ಬಂದಿದೆ ಅಂತ ನಿಮ್ಮವರೆಗೂ ಬಂದಿಲ್ವೇ? ನೀವು ಬ ಕರ್ಸಿರೋದು ಚೆಕಪ್ಗೆ ಅಂತ, ಚೆಕಪ್ ಅಂತ
ನಾವ್ ರೆಗ್ಯುಲರ್ ಚೆಕಪ್ಗೆ ಅಷ್ಟೇ,
ಹಾಂ
ಕರ್ಸಾಗ ಚೆಕಪ್ ಮಾಡಿ ಕಟ್ಸ್ಬೇಕಾಗಿತ್ತು.
ನಾವು ಬಿ ಪಿ ಮಾನಿಟರ್ ಚೆಕಪ್ ಅಷ್ಟೇ ಮಾಡಿರೋದು
ಅವ್ರು ನೋವಾಗಿದೆ, ಅವ್ರು ನಮ್ಗೆ ನೋವು ಬರ್ತಾ ಇದೆ ಡೆಲಿವರಿ ಮಾಡು ಅಂತ ಹೇಳಿದ್ರೆ ನೀವು ಮಾಡಿ. ನೋವು ಬಂದಿಲ್ಲ, ಚೆಕಪ್ ಅಂತ ಹೇಳಿ ಕರ್ಕೊಂಡು ನೀವು ಅಟ್ಲೀಸ್ಟ್ ಒಂದು ಏನು ಅವ್ರಿಗೇನು ಮತ್ತೆ ಇಂಜೆಕ್ಷನ್ ಏನು ಕೊಡ್ತೀರಾ?
ಸರ್. ನಾವಿಲ್ಲಿ ಕಳ್ಸಿರೋದು ರೆಗ್ಯುಲರ್ ಚೆಕಪ್ಗೆ. ಹೌದು,
ಕೈ ಹಾಕಿ ಕೈ ಕೊಡೋದಿಲ್ಲ ಅಂತ
ಕೊಡೋದಿಲ್ಲ, ಮತ್ತೆ ಇಂಜೆಕ್ಷನ್ ಕೊಡಬಾರ್ದು
ಮೇಡಮ್,
ನೋವು ಬರ್ತೀರಾ ಇದ್ರೆ
ನಾವು.
ಆಶಾ ವರ್ಕರ ಮೇಡಮ್ ಇಲ್ಲ ಡೆಲಿವರಿ ಮಾಡೋದು?
ಇನ್ ಹೆಂಗೆ ಡೆಲಿವರಿ ಮಾಡ್ತೀರಾ ನೀವು?
ಆಶಾ ವರ್ಕರ ಡಾಕ್ಟ್ರಾ?
ಯಾರು ಹೇಳಿದ್ರು ಆಶಾ ವರ್ಕರು?
ಇಲ್ಲ,
ಯಾರು
ಆಶಾ ವರ್ಕರ್ ಒಳಗಡೆ ಹೆಲ್ಪ್ ಅಷ್ಟೇ ಬಿಟ್ರೆ ಡಾಕ್ಟರ್ ನರ್ಸೇ ಡೆಲಿವರಿ ಮಾಡೋದು.
ಡಾಕ್ಟರ್ ಇಲ್ಲ,
ಹಾ ಯಾರು ಡಾಕ್ಟರ್ ಎಲ್ಲಿದ್ರು?
ಟ್ವೆಂಟಿ ಫೋರ್ ಬಾರ್ ಸೆವೆನ್
ಡಾಕ್ಟರ್ ಇಲ್ಲ,
ಡಾಕ್ಟರ್ ಎಲ್ಲಿದ್ರು?
ಎಲ್ಲದ್ರಲ್ಲೂ ಸ್ಟಾಫ್ ನರ್ಸ್ ಅಲ್ಲೇ ಮಾಡೋದು.
ಹೌದು, ಡಾಕ್ಟರ್ ಎಲ್ಲಿದ್ರು?
ಡಾಕ್ಟರ್ ಇಲ್ಲ ಅಂದ್ರೆ ನಮ್ ಕರ್ಸ್ಬೇಕು ಇಲ್ಲಿಗೆ. ಡಾಕ್ಟರ್ ಇಲ್ಲ ಅಂದ್ರೆ ನಮ್ಮನ್ನೇನ ಕಳ್ಸ್ಬೇಕು?
ಇವಾಗ ಹನ್ನೊಂದು ಹನ್ನೊಂದು ಗಂಟೆಗೆ ಬಂದಿರೋ ಪೇಷಂಟ್ ನ
ನಮ್ಮನ್ನ ನಮ್ಮ ಮಗುನ್ ಸಾಯ್ಸಕ್ಕೆ
ನಾವು ಚೆಕಪ್ ಮಾಡಕ್ ಕಳ್ಸಿದ್ವಿ
ಏಳು ಗಂಟೆವರೆಗೂ ನಿಮ್ಗೆ ಯಾಕೆ ಕರ್ಸ್ಕೊಂಡ್ರು?
ಚೆಕಪ್ ಮಾಡಿ ಕಳ್ಸ್ಬಿಡ್ಬೇಕು.
ಮಗುನ.
ಡೆಲಿವರಿ ಏನಕ್ ಮಾಡ್ತಾರೆ
ಕಳ್ಸಿದ್ವಲ್ಲ ಇಮಿಡಿಯೇಟ್ ಆಗಿ.
ಎಲ್ಲಿ ಮೇಡಮ್ ಇಮಿಡಿಯೇಟ್ಲಿ
ಡೆಲಿವರಿ ಮಾಡಿಲ್ಲ ಸರ್,
ನಮ್ಗೆ?
ಅಂತ ಮಾತಾಡಬೇಡಿ. ಹನ್ನೊಂದುವರೆ ಬಂದಿರೋ ಪೇಷಂಟ್ ನ ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಬಂದಿರೋ ಪೇಷಂಟ್ ನ ಏಳು ಗಂಟೆ ಕಳ್ಸಿರೋದು, ಏಳು ಗಂಟೆ ಕಳ್ಸಿರೋದು.
ಟೂ ಅವರ್ಸ್ ಸರ್. ಇಲ್ಲಿ ನಾವ್ ಇಲ್ಲಿ ನಾವ್ ಇಟ್ಕೊಂಡಿರೋದೇ ಟೂ ಟು ತ್ರೀ ಅವರ್ಸ್ ಅಷ್ಟೇ ಸರ್, ಅದಕ್ ಮೇಲೆ ಇಟ್ಕೊಂಡಿಲ್ಲ.
ಹಾ, ನಿಮ್ ಕ್ಯಾಮ್ರಾ ರೆಕಾರ್ಡ್ಸ್ ತೆಗ್ಸ್ರಿ,
ಕ್ಯಾಮ್
ಆಯ್ತು, ತೆಗಿಸ್ತೀವಿ ನಾವು.
ಕ್ಯಾಮ್ರಾ ರೆಕಾರ್ಡ್ಸ್ ತೆಗ್ಸಿ.
ಆಯ್ತು, ತೆಗಿಸ್ತೀವಿ.
ಹನ್ನೊಂದುವರೆಗೆ ಬಂದಿರೋದಂದ್ರೆ ಟೂ ತ್ರೀ ಅವರ್ಸ್ ಅಂತ ಹೆಂಗ್ ಹೇಳ್ತಾ ಇದೀರಾ ನೀವು?
ನಾವಿಲ್ಲಿಗೆ ಕ- ಕರೀರಿ ಪೇಷಂಟ್ಸ್ ನ, ಕರೀರಿ ಆಟೋ ಡ್ರೈವರ್ನ. ಎಷ್ಟೊತ್ತಿಗೆ ಇಲ್ಲಿಂದ?
ಮೇಡಮ್, ಆಟೋ ಡ್ರೈವರ್ನ ಪೇಷಂಟ್ಸ್ ನಿಮ್ಗೆ ಅವಶ್ಯಕತೆ ಇಲ್ಲ. ನಾನು ಹೇಳ್ತಾ ಇರೋ ರೆಕಾರ್ಡ್ಸ್ ತೆಗ್ಸಿ ಮೇಡಮ್, ಕ್ಯಾಮ್ರಾ ರೆಕಾರ್ಡ್ಸ್
ಒಂದ್ ನಿಮಿಷ, ಇಲ್ಲಿಂದ ಬೇತ್ಮಂಗಳಕ್ಕೆ ಹೋದ್ಮೇಲೆ
auto driver madam,
ತೆಗ್ಸ್ರಿ.
ಆಯ್ತು
auto driver ತಂದು ಕೊಡ್ತಾರೆ ಇವಾಗ?
ಹಾ
ಆಶಾ ವರ್ಕರ್ ತಂದು ಕೊಡ್ತಾರಾ?
ಸರ್, ನಾನು ತಂದ್ಕೊಡಕ್ಕಾಗಲ್ಲ, ಆಟೋ ಡ್ರೈವರ್ ತಂದ್ ನಾನು ತಂದ್ಕೊಡಕ್ಕಾಗ.
ನರ್ಸ್ ತಂದು ಕೊಡ್ತಾರಾ? ನೀವು ತಂದು ಕೊಡ್ತೀರಾ? ಇವಾಗ ನಮ್ಮ ಮಗು ನನ್ ತಂದ್ಕೊಡಿ, ನಮ್ಮ ಮಗು ಸತ್ತಾಗಿದೆ.
ಅರ್ಥ ಆಯ್ತು. ನಿಮ್ಮ ಮಗು ಏನನ್ನ ಪ್ರಾಬ್ಲಮ್ ಇದ್ರೆ ಅಲ್ಲಿ ಹೋಗಿದ ತಕ್ಷಣಕ್ಕೆ.
ನೀವೇ ನೀವೇ ಮೇಡಮ್ ಪ್ರಾಬ್ಲಮ್ ಮಾಡಿರೋದು. ನಿಮ್ಮ ಹಾಸ್ಪಿಟಲ್ಗೆ ಜವಾಬ್ದಾರಿನೇ ಇಲ್ಲ. ನಿಮ್ ಜವಾಬ್ದಾರಿ ಇಲ್ದಿರ ನಮ್ಮ ಮಗುನ್ ಸಾಯಿಸ್ಬಿಟ್ರೆ ನಾವು ಬರೋ ಇದೆ ಇಲ್ಲ, ನಮ್ ಬರೋ ಕರ್ಸ್ಕೊಂಡು ಇದ್ ಮಾಡಿದೀರಾ.
ಒಂದ್ ನಿಮಿಷ ಕೇಳಿ. ಆರ್
ನನ್ಗೆ ತಲಾ ಕೆಲಸ ಮಾಡೋದ್ ಚೆನ್ನಾಗ ಕೆಲಸನೇ ಮಾಡ್ತೀರಾ ಮಾಡ್ಬಿಟ್ರಿ ನಿನ್ನೆ. ಇವ್ರಿದ್ದಾರೆ ನೋಡಿ ಮಾ ತಾಯಿ, ಇವ್ರು ಮಾಡ್ ಇವ್ರು ಮಾಡ್ತಾರ? ಮೂರುವರೆ ಕೆಜಿ ಮಗು ಇದ್ರೆ ಇವ್ರು ಡೆಲಿವರಿ ಮಾಡ್ತಾರ? ಇವ್ರು ಗೊತ್ತಿಲ್ವಾ?
ಸರ್, ಒಂದ್ ನಿಮಿಷ,
ಅದಕ್ಕೆ ಬೇಡ ಅಂತ
ಮೂರು
ಬೇಡ ಅಂತಾನೆ ನಾವು ಕಳ್ಸಿದ್ದು
ಹೇಳಿದ್ದು.
ಬೇಡ ಅಂತ
ಗಾಡಿಯಲ್ಲಿ
ಮೇಡಮ್, ಸೆವೆನ್ ಓ
ಹೇಳಿಲ್ಲ,
ತಗೊಂಡೋಗಿ.
ಕ್ಲಾಕ್ ಮೇಡಮ್ ಕಳ್ಸಿರೋದು ನೀವು, ಬೇಡ
ಬೇಡ ಅಂತ ಹೇಳಿಲ್ಲ, ಬೇಡ ಅಂತ ಹೇಳಿಲ್ಲ.
ಇವಾಗ ಮೆಡಿ
ಅಂತ ಸೆವೆನ್ ಓ ಕ್ಲಾಕ್ಗೆ
ಇಲ್ಲ ಸರ್, ಟೂ.
ಬೇತ್ ಮಂಗ್ಳಕ್ ಬೇಡ ಅಂದೆ ನಾನು.
ಸೆವೆನ್ ಓ ಕ್ಲಾಕ್ಗೆ
ಏನಕ್ಕೆ ಹೋದೆ?
ಬೇತ್ಮಂಗ್ಲ
ಕಳ್ಸಿರೋದು ನೀವು.
ಏನಕ್ಕೆ ಹೋದೆ ಬೇತ್ ಮಂಗ್ಳಕ್ಕೆ?
ಬೇತ್ಮಂಗ್ಲಕ್ಕೆ ಏನಾಗ್ತಾರೆ? ಬೇತ್ಮಂಗ್ಲದಲ್ಲಿ ದೊಡ್ಡ ಸೀನಿಯರ್ ಸಿಸ್ಟರ್ಗಳು ಇರ್ತಾರೆ, ಅಲ್ಲೋಗಿ ಕೇಳ್ತೀರ ಹೊರ್ಟೋಗ್ತಾರ?
ಅದಕ್ಕೆ ಅಲ್ಲಿಗೆ ಏನಕ್ಕೆ ಹೋದಪ್ಪ?
ಹಾ, ಅಲ್ಲೋಗಿ ನಾವು ಅವರು ಕತಿ ಇಲ್ಲ.
ಮೆಡಿಕಲ್ಗೆ ಹೋಗ್ಬೇಕು ಅಂತ ಹೇಳ. ಹಾ.
ಹಾ.